ಅಡಿಕೆ ಗಿಡವನ್ನು ಹೆಂಗೆ ನೆಡಬೇಕು, ಅಡಿಕೆ ಮರವನ್ನು ಹೆಂಗೆ ನಾವು ದೊಡ್ಡದಾಗಿ ಮಾಡಬೇಕು?
ಕೆಲವರು ಹೇಳ್ತಾರೆ 25 ವರ್ಷದ ಹಳೆಯ ಮರದ ಬೀಜ ಉಪಚಾರ ಮಾಡಿದ್ರೆ ನಂಬರ್ 1 ಆಗುತ್ತೆ. ಇಲ್ಲ, 25 ವರ್ಷ 30 ವರ್ಷದ ಮರ ಹಾಕಿದರೆ ನಿಮಗೆ ಜಾತಿ ಗುಣ ಬರುವುದಿಲ್ಲ.
ಹ್ಞೂ. ಓ, ತುಂಬ ಸ್ಮೂತ್ ಇದೆ. ಹಾಂ
ಹೌದು, ತುಂಬ ಸ್ಮೂತ್ ಬರಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ನಾವು ಇದನ್ನು ಮಾಡುವ ರೀತಿಗಳು, ಕೊಟ್ಟಿಗೆ ಗೊಬ್ಬರ, ನಾವು ಮೊಳಕೆಯನ್ನು ಬರಲಿಕ್ಕೆ ಹುಲ್ಲೆಲ್ಲ ಹಾಕಿ ಅದನ್ನೆಲ್ಲ ಮುಚ್ಚಿ ಅದಕ್ಕೆ ನೀರು ಬಿಡ್ತಾ ಇರಬೇಕು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ.
ನಾವು 45 ದಿವಸದಲ್ಲಿ ಸಣ್ಣ ಮೊಳಕೆ ಬರುತ್ತೆ.
ಓ, ಸಣ್ಣ.
ಮೊಳಕೆ ಬಂದರೆ ಮಾತ್ರ ಈ ಪಾಕೆಟಿಗೆ ಹಾಕ್ತೀವಿ ನಾವು, ಇಲ್ಲ ಅಂತ ಹೇಳಿದ್ರೆ ನಮಗೆ ಈ ಪಾಕೆಟ್ ವೇಸ್ಟ್ ಆಗುತ್ತೆ. ಜನರಿಗೆ ಏನಾಗುತ್ತೆ ಅಂದರೆ ತಕ್ಷಣವೇ ಫಸಲು ಬರುವಂಥದ್ದು ಎಲ್ಲಿ ಬರುತ್ತೆ ಅಂದರೆ ಮಾರ್ಕೆಟಿಗೆ ಅದನ್ನೇ ಹುಡ್ಕೋದು. ಈಗ ನಾವೇನು ಮಾಡ್ತೀವಿ ಅಂದರೆ, ಅವ್ರು 1000 ಗಿಡ ಹೇಳ್ರೆ ಅಂದರೆ ಅವ್ರಿಗೆ 1300 ಗಿಡ ಎತ್ತಿ ಇಡ್ತೀವಿ, 300 ಎಕ್ಸ್ಟ್ರಾ ಡ್ಯಾಮೇಜ್ ಬರುತ್ತೆ, ಅಲ್ಲಿ ಮೊಳಕೆ ಬರೋದಿಲ್ಲ.
ಹಾಂ, 300 ಎಷ್ಟು ಡ್ಯಾಮೇಜ್. ಈಗ ಒಂದು ಸಸಿಗೆ ಎಷ್ಟು ರೂಪಾಯಿ ಇರುತ್ತೆ ಸರ್ ಇಲ್ಲಿ ಕರಾವಳಿ ಭಾಗ?
ಈ ಸಾವಯವ ಪದ್ಧತಿಯಲ್ಲಿ ಮಾಡುವಾಗ ಅದಕ್ಕೆ ನಾವು Jeevamrutha ಎಲ್ಲ ಹಾಕಿ, ನಿಜವಾಗಿಯೂ ಅದಕ್ಕೆ ಜೀವಾಮೃತವನ್ನು ಹಾಕಿ ಬೆಳೆಸ್ತೇವೆ. ಇದರಲ್ಲಿ ನಾವು ಗಾಳಿಸ್ತೇವೆ, ಇದನ್ನು ಫಿಲ್ಟರ್ ಮಾಡ್ತೀವಿ ಮಣ್ಣನ್ನು. ಇದು 4 ಟಿಪ್ಪರ್ ಮಣ್ಣು ಗಾಳಿಸಿ ಇಷ್ಟಾಗಿದೆ, ಮತ್ತು ಅದಿಷ್ಟು 4 ಟಿಪ್ಪರ್ ಮಣ್ಣು ಗಾಳಿಸಿ ಇಷ್ಟಾಗಿದೆ.
4 ಟಿಪ್. ಓಕೆ ಓಕೆ, ಇಷ್ಟ ಆಗಿದೆ. ಹಾಂ ಹಾಂ. ಓಕೆ.
ಇದು ನೋಡಿ, ಇದು Jeevamrutha.
ಹಾಂ.
ಇದಕ್ಕೆ 2 kg ಬೆಲ್ಲ, 2 kg ಕಡಲೆ ಹಿಟ್ಟು, 2.5 ಲೀಟರ್ ಮೊಸರು, ಮಜ್ಜಿಗೆ ಆದರೆ 5 ಲೀಟ್ರ್, ಹುಳಿ ಮಜ್ಜಿಗೆ 5 ಲೀಟ್ರ್, 1 kg ಆಗುವಷ್ಟು ಅದೇ ಭಾಗದ ಅಂದರೆ ಇಲ್ಲೆಲ್ಲ ತೋಟದ ಕೆಂಪು ಮಣ್ಣನ್ನು ಗಾಳಿಸಿ ಫಿಲ್ಟರ್ ಮಾಡಿ ಇದಕ್ಕೆ ಹಾಕೋದು.
ಹ್ಞೂ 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 ಹ್ಞೂ. ಹಾಂ ಹಾಂ.
ಟೋಟಲಿ ಆ ದಿವಸ ನಿಮ್ಮ ನೀರೆಲ್ಲ ಹಾಕಿ 21 ಸರಿ ಎಡದಿಂದ ಬಲಕ್ಕೆ 21 ಸರಿ ತಿರ್ಸೋದು.
ಹಿಂಗೆ ತಿರ್ಸಿದ್ರೆ ಆಯಿತು.
ಇದು ಹೌದು, ಇದನ್ನು ಎಡದಿಂದ ಬಲಕ್ಕೆ 21 ಸರಿ ತಿರ್ಸೋದು. ಈಗ ಸ್ಟಾರ್ಟ್ ಆಯ್ತು ನೋಡಿ, ತಣ್ಣೀರಾಗುತ್ತೆ ನೋಡಿ.
ಓ ಹೋ ಹೋ ಹೋ.
ಆವಾಗ ಎಷ್ಟು ಟೈಟ್ ಇತ್ತು ಹೇಳಿ.
ಹೌದು ಹೌದು ಹೌದು. ಹಾಂ.
ಈಗ ನೋಡಿ ಈ ರೀತಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ನೋಡಿ, ನಾನೀಗ ಅಡಿಕೆ ತೋಟದ ಮಧ್ಯದಲ್ಲಿ ಇದ್ದೀನಿ. ನನಗೆ ಕೃಷಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಇವತ್ತು ಕರಾವಳಿ ಭಾಗದ ಅಡಿಕೆ ತೋಟಕ್ಕೆ ಬಂದಿದ್ದೀನಿ. ನಾನೀಗ ಸದ್ಯಕ್ಕಿರುವಂಥದ್ದು ಕಾವ್ರಾಡಿ ಗ್ರಾಮದಲ್ಲಿ, ಕಾವ್ರಾಡಿಯ ಮುಂಬಾರು ದಿನಕರ್ ಶೆಟ್ಟಿಯವರ ಅಡಿಕೆ ತೋಟದ ಒಳಗಡೆಯಿಂದ ಹೊರಗಡೆ ಬರ್ತಾ ಇದ್ದೀನಿ. ನೋಡಿ ನೋಡಿ, ಅವರು ಮಾಡಿರುವಂಥ ಕೆಲವೊಂದು ಗಿಡಗಳಿದೆ. ಅವರಿಂದಾನೇ ಒಂದಿಷ್ಟು ಜನ ಇಲ್ಲಿ ಬಂದು ಅಡಿಕೆ ಸಸಿಯನ್ನು ತಗೊಂಡು ಹೋಗ್ತಾರೆ. ಅಡಿಕೆ ಗಿಡವನ್ನು ಹೆಂಗೆ ನೆಡಬೇಕು, ಅಡಿಕೆ ಮರವನ್ನು ಹೆಂಗೆ ನಾವು ದೊಡ್ಡದಾಗಿ ಮಾಡಬೇಕು, ಮತ್ತು ಅಡಿಕೆ ಬಿಸ್ನೆಸ್ ಲಾಭನ ನಷ್ಟನ ಇದೆಲ್ಲದ್ರ ಬಗ್ಗೆ ಇವತ್ತು ಅವ್ರ ಹತ್ರ ನಾನು ಮಾತಾಡಲಿಕ್ಕಿದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ನಿಮ್ಮ ಮನೆಗೆ ಬಂದಿದ್ದೀವಿ, ಬಹಳ ಖುಷಿ ಆಯಿತು.
ನಮಸ್ತೆ.
ನಿನ್ನೆ ಎಪಿಸೋಡ್ನಲ್ಲಿ ನಮಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಈಗ ಸದ್ಯಕ್ಕೆ ಇವರೇ ನರ್ಸರಿ ಏನು ಮಾಡ್ತಿದ್ದಾರೆ ಇಲ್ಲಿ? ಇಲ್ಲಿ ಒಂದು 1000 ಇದೆಯಾ ಸರ್ ಗಿಡ?
ಹಾಂ, ಇಲ್ಲಿ ಒಂದು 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 2000 ಹತ್ತಿರ ಇದೆ
1,500ರಿಂದ 2,000 ಗಿಡಗಳನ್ನು ಈಗ ಸದ್ಯಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಇದು ಬೇರೆಯವರಿಗೆ ಕೊಡೋದಕ್ಕೋಸ್ಕರ ಮಾಡ್ತಿರುವಂಥದ್ದು.
ಕೊಡೋದು.
ನಿಮ್ಮ ತೋಟದ ಅಡಿಕೆಯಿಂದಾನೇ ಮಾಡಿರೋದು ಹೆಂಗೆ ಇದು?
ಇಲ್ಲ, ನಾವು ಹೊರಗಡೆ ತರಿಸ್ತೀವಿ.
ಹೊರಗಡೆಯಿಂದ ಯಾಕೆ ಹೊರಗಡೆಯಿಂದ ತರಿಸ್ಬೇಕು? ಇದಕ್ಕೇನು ಸೆಲೆಕ್ಷನ್ ಪ್ರೋಸೆಸ್ ಇರುತ್ತಾ?
ಹೊರಗಡೆ ಇಲ್ಲ, ಅಲ್ಲಿ ಏನು ಹೇಳಿದರೆ ಒಂದು ಮರ ಕನಿಷ್ಠ ನಾವು ಬೀಜೋಪಚಾರ ಮಾಡಬೇಕಾದ್ರೆ 9 ವರ್ಷದಿಂದ 16 ವರ್ಷದ ಒಳಗಿನ ಮರ ಆಗಬೇಕು.
ಹ್ಞೂ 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 ಹ್ಞೂ.
9 ವರ್ಷದ ನಂತರ ಅದರ ಮೊದಲೇ ನೀವು ಮಾಡಿದರೆ ನಮಗೆ ಇಲ್ಲಿ ಇದು ಬರುತ್ತೆ, ಆ ಗ್ರೋತ್ ಎಲ್ಲ ಬರುತ್ತೆ, ಸುಳಿಗಳೆಲ್ಲ ಮೇಲೆ ಬರುತ್ತೆ.
ಓಕೆ. ಹಾಂ. ಹಾಂ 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 ಫಸಲು ಕೊಡು.
ಇದು ಫಸಲು ಕೊಡೋದಿಲ್ಲ ಬೇಗ. 3 ವರ್ಷದ ಮರದಿಂದ ತೆಗೆದ್ರೆ, 4 ವರ್ಷದ ಮರದಿಂದ ತೆಗೆದ್ರೆ ಅದು ಬರೋದಿಲ್ಲ. 9 ವರ್ಷ ಮರ ಹರ್ಕೊಳ್ಳೆ ಮರ ಸ್ಟ್ಯಾಮಿನ ಬರುತ್ತೆ.
ಹಾಂ ಹಾಂ ಹಾಂ
ಈ ಸಣ್ಣ ಪ್ರಾಯದಲ್ಲಿ ಬೇರೆ ಎಲ್ಲ ನೋಡಿ, ಅತಿ ಸಣ್ಣ ಪ್ರಾಯದಲ್ಲಿ ಇದು ಮಾಡಿ ಬಿಟ್ಟರೆ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಆ ಇದರಲ್ಲಿ ಫಸಲು ಬರೋದು ಲೇಟ್ ಆಗಿಬಿಡುತ್ತೆ. ಅದರ ಒಳಗೆ ಕಾಂಡ ದಪ್ಪಾಗಿರುತ್ತೆ. ಈ ಅಡಿಕೆ ಒಳಗಿನ ಕಾಂಡ ಅನ್ನೋದು ದಪ್ಪ ಇರುತ್ತೆ.
ಹಾಂ ಹಾಂ ಓಕೆ ಓಕೆ
ಅದು ಬರೀ ಸುಳಿಗಳು ಬರ್ತದೆ ಬಿಟ್ಟರೆ ಅದು ಫಸಲು ಅಷ್ಟು ಗುಣಮಟ್ಟದಲ್ಲಿ ಬರುವುದಿಲ್ಲ.
ಓಕೆ ಓಕೆ
ಮರ ಹಳತಾ ತುಂಬ ಹಳೆದಾಗಬಾರ್ದು. ಮತ್ತೆ ನಿಮಗೆ 25 ವರ್ಷ ಕೆಲವರು ಹೇಳ್ತಾರೆ 25 ವರ್ಷದ ಹಳೆಯ ಮರದ ಬೀಜ ಉಪಚಾರ ಮಾಡಿದ್ರೆ ನಂಬರ್ 1 ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲ, 25 ವರ್ಷ 30 ವರ್ಷದ ಮರ ಹಾಕಿದರೆ ನಿಮಗೆ ಜಾತಿ ಗುಣ ಬರುವುದಿಲ್ಲ.
ಹ್ಞೂ
ಮೋಹಿತ್ ನಗರ ಮೋಹಿತ್ ನಗರ ಆಗೋದಿಲ್ಲ, ಇಂಟರ್ಸಿಮಂಗಳ ಇಂಟರ್ಸಿಮಂಗಳ ಆಗೋದಿಲ್ಲ, ಆಮೇಲೆ ಮಾಮೂಲಿ ಮೈ ಸುಮಂಗಳ ಸುಮಂಗಳ ಆಗೋದಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದರೆ ಪರಾಗಸ್ಪರ್ಶ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಮಧ್ಯ ಮಧ್ಯೆ ನಾವು ಏನೇನು ಗಿಡ ಎಲ್ಲ ಹೋಗಿರುತ್ತೋ 25 ವರ್ಷದಲ್ಲಿ ಮಧ್ಯ ಮಧ್ಯೆ ನಾವು ಅದೇ ಜಾತಿ ಗಿಡ ಮಾಡೋದಿಲ್ಲ.
ಓಕೆ
ಬಂದು ಮಧ್ಯೆ ಬೇರೆ ಬೇರೆ ಗಿಡವನ್ನು ಅದಕ್ಕೆಲ್ಲ ಆಯ್ಕೆ ಮಾಡ್ಕೊಂಡು ಬೇರೆ ಬೇರೆ ಎಲ್ಲೋ ಯಾವ್ದು ನಮ್ಮ ಹತ್ರ ಆಲ್ರೆಡಿ ಯಾವ್ದಿತ್ತು ಅದನ್ನು ನಟ್ಟು ಬಿಡುತ್ತೆ.
ಓಕೆ
ಆವಾಗ ಏನಂತ ನಾವು ಬೀಜ ಉಪಚಾರ ಮಾಡಲಿಕ್ಕೆ ಆಗ್ತಿಲ್ಲ.
ಹಾಂ
ನಾವು ಎಲ್ಲಿ ಬೀಜ ಉಪಚಾರ ಮಾಡ್ಬೇಕಂತ ಹೇಳಿದ್ರೆ ಒಂದೇ ತಳಿ ಇರುವ 9 ವರ್ಷ ಮೇಲ್ಪಟ್ಟಂಥ ಮರದ್ದೇ ಮಾಡ್ಬೇಕು.
ಓಕೆ
ನಾವು ಈಗ ಮಾಡ್ತೇವೆ, ಇದಕ್ಕೆ 9 ವರ್ಷ ಆಗಿದೆ ಈಗ.
9 ವರ್ಷ ಆಗಿದೆ.
ನಮ್ಮದು ಬೀಜ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ ನಮ್ದು.
ಈ ಒಂದು ಪಾಟನ್ನು ತಗೊಂಡು ನಮ್ಗೆ ತೋರಿಸಿ, ಅದು ಹೆಂಗೆ ಹೆಂಗೆ ಪ್ರೋಸೆಸ್ ನಡೆಯುತ್ತೆ, ಹೆಂಗೆ ಹೆಂಗೆ ಮಾಡ್ತೀರಿ ಅಂತ.
ಈಗ ನೋಡಿ ಇಲ್ಲಿ ನೋಡಿ, ಹೌದು, ಇದು ನೋಡಿ.
ಇಲ್ಲ ಇಲ್ಲೇ ಕೂತ್ಕೊಳ್ಳೋಣ, ಪರವಾಗಿಲ್ಲ. ಹಾಂ ಹಾಂ ಹಾಂ
ಈಗ ನಿಮಗೆ ಬರೀ ಕೆಂಪು ಮಣ್ಣಿನಲ್ಲೂ ಮಾಡ್ಬೋದು. ಇದು ಬರೀ ಕೆಂಪು ಮಣ್ಣಿನೆಲ್ಲ ಮಾಡಿದರೆ ನಿಮಗೆ ಕಲ್ಲು ಟೈಪ್ ಬರುತ್ತೆ ಇದು.
ಓಕೆ, ಇದು ಇದು ಹಾಂ ಓಕೆ
ಹೌದು, ಅಷ್ಟು ಕಲ್ಲು ಟೈಪ್ ಬರುತ್ತೆ. ಇದನ್ನು ನೀವು ಸ್ವಲ್ಪ ಇದು ಮಾಡಿ ನೋಡಿ, ವೈಬ್ರೇಷನ್ ಮಾಡಿ.
ಓಕೆ ಓಕೆ ಹೌದು. ಓ, ತುಂಬ ಸ್ಮೂತ್ ಇದೆ. ಹಾಂ
ಹೌದು, ತುಂಬ ಸ್ಮೂತ್ ಬರಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ ನಾವು ಇದನ್ನು ಮಾಡುವ ರೀತಿಗಳು ಕೊಟ್ಟಿಗೆ ಗೊಬ್ಬರ, ಕೊಟ್ಟಿಗೆಯ ಗೊಬ್ಬರ ನಮ್ಮ ಹತ್ತಿರವೇ, ನಮ್ಮಿಂದ ಇಲ್ಲದಿದ್ದರೂ ಹೊರಗಡೆಯಿಂದ ನಾವು ತರಿಸಿ ಅದನ್ನು ನಾವು ಸಾವಯವ ಫುಲ್ ಅದನ್ನು ಪುಡಿಯಾದಂಥ ಗೊಬ್ಬರವನ್ನು ಇದಕ್ಕೆ ಮಿಕ್ಸ್ ಮಾಡಿ ಇದರ ಜೊತೆಗೆ ಮಣ್ಣನ್ನು ಒಂದು 30% ಮಣ್ಣು ಹಾಕಿ ಗಿಡಕ್ಕೆ ಪಾಕೆಟಿಗೆ ನಿಮಗೆ ಈ ಮೊಳಕೆ ಬರ್ಸಬೇಕಾದ್ರೆ ನಾವು 1.5 ತಿಂಗಳಿಂದ 1 ತಿಂಗಳು 40 ಒಟ್ಟು ಟೋಟಲಿ 45 ದಿನ ನಾವು ಮೊಳಕೆಯನ್ನು ಬರ್ಸಲಿಕ್ಕೆ ಹುಲ್ಲೆಲ್ಲ ಹಾಕಿ ಅದನ್ನೆಲ್ಲ ಮುಚ್ಚಿ ಅದಕ್ಕೆ ನೀರು ಬಿಡ್ತಾ ಇರಬೇಕು.
ಹಾಂ ಹಾಂ ಹ್ಞೂ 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 ಗೊಬ್ಬರ. ಹಾಂ ಓಕೆ ಓಕೆ ಓ ಹಾಂ
ನಾವು 45 ದಿವಸದಲ್ಲಿ ಸಣ್ಣ ಮೊಳಕೆ ಬರುತ್ತೆ.
ಓ ಸಣ್ಣ
ಮೊಳಕೆ ಬಂದರೆ ಮಾತ್ರ ಈ ಪಾಕೆಟಿಗೆ ಹಾಕ್ತೀವಿ ನಾವು. ಇಲ್ಲ ಅಂತ ಹೇಳಿದ್ರೆ ನಮಗೆ ಈ ಪಾಕೆಟ್ ವೇಸ್ಟ್ ಆಗುತ್ತೆ.
ಹೌದು ಹಾಂ
ಸುಮ್ಮನೆ ಸುಮ್ಮನೆ ನೀವು ಅಡಿಕೆ ತುಂಬಿ ಇಟ್ಟುಬಿಟ್ರೆ ಇದು ಬಂದಿಲ್ಲ ಅಂದರೆ ಮತ್ತೆ ಪುನಃ ವಾಪಸ್ ಕೊಡ್ತು ಬಿಡುವಾಗ ಈ ಪಾಕೆಟ್ ಡ್ಯಾಮೇಜ್ ಆಗುತ್ತೆ.
ಹ್ಞೂ
ನಾವು ಇದನ್ನೆಲ್ಲ ಉದ್ದೇಶ ಇಟ್ಕೊಂಡು ಇದೆಲ್ಲ ನಮಗೆ ಕ್ರಮವತ್ತಾಗಿ ಎಲ್ಲೂ ಡ್ಯಾಮೇಜ್ ಆಗಬಾರ್ದು.
ಹಾಂ
ಇದು ಬರುವಂಥದ್ದು ಏನು ನೋಡಿ ಹೆಂಗೆ ಬರ್ತದೆ, ಈಗ ಈ ಗ್ರೋತ್ ಹೆಂಗೆ ಬರ್ತದೆ ನೋಡಿ, ನೋಡಿ ಇಲ್ಲಿ ನೋಡಿ, ಇದು ನೋಡಿ, ಇದು
ವಾ ವಾ. ಅಲ್ಲ, ಇದು ಬರೋ ಟೈಮಲ್ಲಿ ನೀವು ನೀರು ಬಿಡ್ತಾ ಇರಬೇಕಾದ್ರೆ, ಬರ್ತಾ ಇರಬೇಕಾದ್ರೆ ಎಷ್ಟು ಖುಷಿ ಕೊಡುತ್ತಲ್ಲ ನಿಮಗೆ.
ಮತ್ತು ಎಲ್ಲ ಇನ್ನು ನೋಡಬೇಕು.
<laughs>
ಇನ್ನು ಒಂದು ತಿಂಗಳು ಬಿಟ್ಟರ ಮೇಲೆ ಎಲ್ಲ 2 ಗರಿ ಬರುತ್ತೆ.
ಓ,
2 ಗರಿ ಬಂದರೂ ಕೂಡ ಈ ಜಾಗದಿಂದ ನಾವು ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡ್ಬೇಕಾಗತ್ತೆ.
ಯಾಕದು?
ಯಾಕಂದರೆ ಈ 2 ಗರಿ ಬಂದಾಗ ಇದು ಹತ್ತಿರ ಆದ್ರೂ ಕೂಡಲೇ ಗಿಡ ಅನ್ನೋದು ಭಾಳ ಸಪೂರ ಬರುತ್ತೆ, ತೆಳ್ಳಗಾಗಿ ಬರುತ್ತೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಇದನ್ನು ನೀವು ಒಂದು ಪಾಕೆಟನ್ನು ಇಲ್ಲಿಂದ ತೆಗೆದಾಗ ಇಲ್ಲಿ 4 ಗರಿ ಬರುವಾಗ ಈ ಗರಿ ಈ ಗರಿ ಟಚ್ ಆಗೋದಿಲ್ಲ, ಈ ಗ್ರೋತ್ ದಪ್ಪ ಬರುತ್ತೆ.
ಹಾಂ ಓಕೆ. ಓ, ಇಲ್ಲಿಗ ನೀವೇನು ಇಟ್ಟಿದ್ದೀರಾ, ಇದು ಎರಡು ಗರಿ ಬಂದಾಗ ದೂರ ಇಡಬೇಕು.
ಇಲ್ಲಿಂದ ಚೇಂಜ್ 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 ಇಲ್ಲಿಂದ ಜಾಗ ಚೇಂಜ್ ಮಾಡಿಬಿಡ್ತೀವಿ. ಅಂದರೆ ನಾವು ಏನು ಮಾಡ್ತೀವಿ ಅಂದರೆ ಈಗ ಈ ರೀತಿ ಇದೆಯಲ್ಲ, ಈ ಸ್ಟೆಪ್ ಪೂರ ತೆಗಿತೀವಿ, ಇಲ್ಲಿ ಇದನ್ನ ಇಡ್ತೇವೆ, ಈ ಸ್ಟೆಪ್ ತೆಗಿತೇವೆ.
ಹಾಂ ಹಾಂ ಓಕೆ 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 ಓಕೆ
ಒಂದನ್ನು ಇಡುವುದು ಒಂದನ್ನು ತೆಗೆಯುವುದು, ಒಂದನ್ನು ಇಡುವುದು ಒಂದು ತೆಗೆಯುವುದು. ಆವಾಗ ಇದಕ್ಕೆ ಫುಲ್ ಜಾಗ ಸಿಗುತ್ತೆ. ನೆಕ್ಸ್ಟ್ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಈ ರೀತಿ ತೆಗೆದು ಸ್ಟಾರ್ಟ್ ಮಾಡ್ತೀವಿ ನಾವು.
ಹಾಂ ಹಾಂ ಹಾಂ
4 ಗರಿ ಬಂದಾಗ ಇದು ಇವೆರಡನ್ನೂ ಎತ್ತಿ ಬಿಡೋದು, ಎರಡು ಎತ್ತು, ಈ ಎರಡು ಲೈನ್ ಎತ್ತದು.
ಎರಡನೇತ್ತದು. ಹಾಂ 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 ಓಕೆ ಓಕೆ, ವಾ ವಾ, ಓಕೆ ಓಕೆ, ಸೂಪರ್ ಮಾರ್ರೆ ಇದು.
ಆವಾಗ ಇಲ್ಲಿ ಒಂದೇ, ಇದು ಮತ್ತು ಸ್ಟ್ರಾಂಗ್ ಆಗೇ ಬರ್ತದೆ. ಸಂಪೂರ್ಣ ಸಾವಯವ
ಈಗ ಓಕೆ, ಇದು ಈಗ ನೀವು ಮನೆಯಲ್ಲಿ ಮಾಡಿದ್ದು, ನಿಮಗೆ ಒಂದಿಷ್ಟು ಇದ್ರ ಬಗ್ಗೆ ಜ್ಞಾನ ಇದೆ. ಈಗ ನೀವೇನೋ ಕೊಡುವವರಿಗೆ ಕರೆಕ್ಟಾಗಿ ಸಾವಯವ ರೀತಿಲೇ ಕೊಡಬೇಕು ಅಂತ ಕೊಡ್ತೀರಾ?
ರೀತಿಯಲ್ಲಿ ಕೊಡ್ತೀವಿ ನಾವು. ನೀವು ಹೇಳಿದ್ದ ಈಗ ಅದಿದೆಯಾ ಇದಿದೆಯಾ ಕೇಳಿದ್ರೆ ಕೆಲವರು ತುಂಬ ವೆರೈಟಿ ಕೇಳ್ತಾರೆ.
ಹಾಂ ಹಾಂ,
ಆ ಮಂಗಳ ಇದೆ ಅಥವಾ ಈ ಜಾತಿ ಇದೆ ಅಂದರೆ ಜನರಿಗೆ ಏನಾಗ ಅಂದರೆ ತಕ್ಷಣವೇ ಫಸಲು ಬರುವಂಥದ್ದು ಎಲ್ಲಿ ಬರುತ್ತೆ ಅಂದರೆ ಮಾರ್ಕೆಟಿಗೆ ಅದನ್ನೇ ಹುಡ್ಕೋದು. ಈಗ
ಅಲ್ಲ ಅಲ್ಲ, ಅದೇ ನಾನು ಕೇಳಿದ್ದು. ಈಗ ನಿಮಗೆ ಇದ್ರ ಬಗ್ಗೆ ಒಳ್ಳೆ ನಾಲೆಜ್ ಇದೆ, ನೀವು ಕರೆಕ್ಟಾಗಿ ಕೊಡ್ತೀರಾ.
ಕೊಡ್ತೀವಿ.
ಈಗ ನಮ್ಮಲ್ಲಿ ತುಂಬ ನರ್ಸರಿ ಶಾಪ್ಗಳಿಗೆ ಗಿಡ ಸಿಗುತ್ತೆ, 20 ರೂಪಾಯಿ ಸಿಗುತ್ತೆ, 30 ರೂಪಾಯಿ ಸಿಗುತ್ತೆ, ಹಿಂಗೆಲ್ಲ ಇದೆ. ಈಗ ಅದು ಏನದು, ಅದರಲ್ಲಿ ಏನಾದರೂ ಗಿಮಿಕ್ಗಳು ನಡೀತಾ?
ಅಲ್ಲ
ಈಗ ಅಲ್ಲಿ ಒಳ್ಳೆ ಗಿಡ ಅನ್ನೋ ಸಿಗುತ್ತಾ, ಅಥವಾ ಅಲ್ಲೇನಾದರೂ ಡಮ್ಮಿ ಗಿಡಗಳನ್ನು ಕೊಟ್ಟು ನಮ್ಮ ಕೃಷಿನ ಹಾಳು ಮಾಡೋಕೆ ಒಂದು ಕಾರಣ ಆಗುತ್ತಾ ಹೆಂಗೆ ಅಂತ ಒಂದು ನಾಲೆಜ್ ಕೊಡ್ತಾ ಇದ್ದೀನಿ ಜನಕ್ಕೆ ಅಷ್ಟೇ.
ಇಲ್ಲ ಅಲ್ಲ ಅಲ್ಲ, ಹಾಗ ಖಂಡಿತ ಖಂಡಿತ ಖಂಡಿತ.
ಹಾಂ ಹಾಂ
ನೋಡಿ, ನಾನು ಹೇಳ್ತಾ ಇರೋದು ಎಲ್ಲ ನರ್ಸರಿಯವರು ಆ ರೀತಿ ಬೋಗಸ್ ಮಾಡೋದಿಲ್ಲ ಅಲ್ಲ, ಅವರು ಪ್ರಾಮಾಣಿಕರಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ ಹಾಂ
ನರ್ಸರಿ ಅಂದರೆ ಉದ್ಯೋಗ, ನಮ್ಮದು ಉದ್ಯೋಗ ಅಲ್ಲ, ನಮ್ಮದು ವೃತ್ತಿಯೇ ಬೇರೆ, ಇದು ಪ್ರವೃತ್ತಿ.
ಹಾಂ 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 ಹಾಂ
ನೀವು ಬರ್ತೀರಿ, ನನಗೆ 1,000 ಗಿಡ ಬೇಕು ಸಿಟ್ರೆ 1,000 ಗಿಡ ನಿಮ್ಗೆ ಯಾವ ಜಾತಿ ನಿಮ್ಮ ಹತ್ರ ಕೇಳಿಯೇ ನಾವು ಬೀಜ ಉಪಚಾರ ಮಾಡ್ತೀವಿ.
ಓಕೆ,
ಕೆಲವರು ಏನು ಮಾಡ್ತಾರೆ, ಗಿಡ ಸ್ಟಾಕ್ ಮಾಡ್ಕೊಂಡು ನಾವು ಬ್ಯಾನರ್ ಹಾಕೋದು, ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೇವೆ. ನಾವು ಆ ಸಿಸ್ಟಮ್ ಇಲ್ಲ.
ಹಾಂ
ನಮ್ದು ಏನಿದ್ರು ಏನಂದರೆ ನೀವು ಹೇಳಿದ್ರ ಮೇಲೆ ನಾವು ರೆಡಿ ಮಾಡಿ ಕೊಡ್ತೇವೆ.
ಓಕೆ ಓಕೆ,
ಬಂದದ್ದು ಆರ್ಡ್ರ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಮಾಡಿ ಇರ್ತೇವೆ. ನಮಗೆ ಇದನ್ನು ಉದ್ಯೋಗವಾಗಿ ಇಟ್ಕೊಳ್ಳಿಲ್ಲ ನಾವು.
ಹಾಂ
ನಮ್ಗೆ ಬೇರೆ ಬೇರೆ ಹವ್ಯಾಸ ಬಿಟ್ಟು ಇದು ಒಂದು ಇರಲಿಯಪ್ಪ, ರೈತರು ಬರ್ತಾರೆ ನಮ್ಮ ಹತ್ರ, ನಮ್ಮ ಸಂಪರ್ಕ ಆಗುತ್ತೆ, ನಮ್ಗೆ ಅವ್ರಿಗೆ ಒಂದು ಮಾತುಕತೆ ಆಗುತ್ತೆ, ಒಂದು ಟೈಮ್ ಪಾಸ್ ಆಗುತ್ತೆ. ನಾವು ಬೇರೆ ಬೇರೆ ಹೆಬಿಟಿಗೆ ಹೋಗೋಕ್ಕಿಂತ ಈ ಕೃಷಿಕರ ಜೊತೆಗೆ ಸಂದರ್ಶನ ಇರಲಿ, ಕೃಷಿಕರ ಸಂಪರ್ಕ ಮುಖಾಮುಖಿ ದಿನ ನಮ್ಗೆ ಭೇಟಿ ಆಗ್ತಾ ಇರೋದು.
ಹೌದು,
ನಾವೇನು ಮಾಡ್ತೀವಿ ಅಂದರೆ ಅವ್ರು 1,000 ಗಿಡ ಹೇಳ್ರೆ ಅಂದರೆ ಅವ್ರಿಗೆ 1,300 ಗಿಡ ಎತ್ತಿ ಇಡ್ತೀವಿ.
ಹಾಂ, 300 ಎಷ್ಟು ಡ್ಯಾಮೇಜ್.
300 ಎಕ್ಸ್ಟ್ರಾ ಡ್ಯಾಮೇಜ್ ಬರುತ್ತೆ, ಅಲ್ಲಿ ಮೊಳಕೆ ಬರೋದಿಲ್ಲ. 1,000 ಅಂದರೆ 1,300, 1,400 ಬೀಜವನ್ನು ನಾವು ತರಿಸಿ ಅವ್ರಿಗೆ ಸಂಪೂರ್ಣ ಸಾವಯವ ರೀತಿಯಲ್ಲಿ ನೀವು ಈಗ ನೋಡಿರಿ ಪ್ಯಾಕೆಟ್ ಎಷ್ಟು ಸ್ಮೂತ್ ಇದೆ ಅಂತ.
ಹ್ಞೂ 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 ಹೌದು ಹೌದು,
ಮಾಡುವಾಗಲೂ ಕೂಡ ನಾವು ಬೇವಿನ ಹಿಂಡಿ ಎಲ್ಲ ಹಾಕ್ತೀವಿ, ಕೈ ಬೇವಿನ ಹಿಂಡಿ, ಕೊಟ್ಟಿಗೆ ಗೊಬ್ಬರ, ಇದನ್ನೆಲ್ಲ ನಾವು ಹಾಕಿ ಮಣ್ಣನ್ನು ಒಂದು 30% ಹಾಕಿ ಅಷ್ಟು ಚೆಂದ ಮಾಡಿ ಮಾಡ್ತೇವೆ.
ಹಾಂ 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 ಹಾಂ
ಆ ಮೊಳಕೆ ಬರುವಾಗಲೂ ಡ್ಯಾಮೇಜ್ ಬರುತ್ತೆ, ಮೊಳಕೆ ಬಂದು ಇಷ್ಟು ದೊಡ್ಡದಾದ ಮೇಲೂ ಕೆಲವು ಸರಿ ಡ್ಯಾಮೇಜ್ ಬರುತ್ತೆ. ಅಲ್ಲಿ ಇರುವೆ ಬರ್ತದೆ, ಇರುವೆ ಬಂದು ನೋಡಿ ಇಲ್ಲಿ ಜಸ್ಟ್ ಒಂದು ಇರುವೆ ಎಲ್ಲ ಸ್ಟಾರ್ಟ್ ಆಗುತ್ತೆ ಇಲ್ಲೆಲ್ಲ.
ಓಕೆ, ಹೌದು ಹೌದು, ಹಾಂ
ಇದಕ್ಕೊಂದು ರೀತಿ ನಾವು ಸ್ವಲ್ಪ ಸೊಸೈಟಿ ಬರದ್ದಾಗೆ ನೋಡಿ, ಇಂಥ ಇರುವೆ ಎಲ್ಲ ಬರದ್ದಾಗೆಲ್ಲ ಅದನ್ನು ಮೇಂಟೈನ್ ಮಾಡಬೇಕು.
ಹಾಂ ಹಾಂ, ಓಕೆ ಓಕೆ, ಮೇಂಟೈನ್ ಮಾಡಬೇಕು. ಹ್ಞೂ ಹ್ಞೂ ಹಾಂ
ಈಗ ನಾವು ಅಡಿಕೆಗೆ ಏನು ಕೊಡ್ತೇವೆ ಮತ್ತದ್ರದ್ದು ವ್ಯಾಲ್ಯೂವೇ ಮತ್ತು 30% ಜಾಸ್ತಿ ಬರುತ್ತೆ. ಯಾಕಂತ ಹೇಳಿದ್ರೆ 1,000 ಹಾಕಿದರೆ ನಮ್ಗೆ 600ರಿಂದ 650 ಬರುತ್ತೆ, 350 ಡ್ಯಾಮೇಜ್ ಆಗುತ್ತೆ.
ಹ್ಞೂ ಡ್ಯಾಮೇಜ್ ಆಗುತ್ತೆ.
ಆ 350 ಡ್ಯಾಮೇಜನ್ನು ಕೂಡ ನಾವು ಬರ್ಸ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ನಾವು ಯಾರು ಪಾರ್ಟಿ ತಗೋತಾರೋ ಅದನ್ನು ಲೆಕ್ಕಾಚಾರ ಹಾಕಿ ನಾವು ಅವ್ರಿಗೊಂದು ವ್ಯಾಲ್ಯೂಷನ್ ಹೇಳಿಬಿಡ್ತೇವೆ, ಇಂತಿಷ್ಟು ರೇಟ್ ಬರುತ್ತೆ.
ಅಲ್ಲ,
ನಮ್ಮದು ಒಂದು ಅದಕ್ಕೇನು ನಮಗೊಂದು ಇರಬೇಕು.
ಇರುತ್ತೆ ಇರುತ್ತೆ. ಅಲ್ಲ, ನಾನು ಇನ್ನೊಂದು ಕೇಳ್ತೀನಿ, ಇನ್ನೊಂದು ಟ್ರಾನ್ಸ್ಪರೆಂಟಾಗಿ ಕೇಳ್ತೀನಿ.
ಇಲ್ಲ ಅಂತ ಹೇಳಿದ್ರೆ ನಾವು ಸೆಕೆಂಡ್ ಮಾಡೋದಿಲ್ಲ.
ಈಗ ಒಂದು ಸಸಿಗೆ ಎಷ್ಟು ರೂಪಾಯಿ ಇರುತ್ತೆ ಸರ್ ಇಲ್ಲಿ ಕರಾವಳಿ ಭಾಗದಲ್ಲಿ?
ನೋಡಿ, ಕರಾವಳಿ ಭಾಗದಲ್ಲಿ ಸ್ಟಾರ್ಟಿಂಗೆಲ್ಲ ಒಂದು 15-20 ವರ್ಷದ ಹಿಂದೆ 10 ರೂಪಾಯಿ ಕೊಟ್ಟವರು ಇದ್ದರು.
ಹಾಂ
ಅಡಿಕೆ ರೇಟು ಅದೇ ರೇಟ್ ಇತ್ತು, 280, 300, 400 ರೂಪಾಯಿಗೆಲ್ಲ ಅಡಿಕೆ ಇರಲಿಲ್ಲ ಅವಾಗ.
ಹಾಂ ಹಾಂ ಹಾಂ
ಅವಾಗೆಲ್ಲ ನಿಮಗೆಲ್ಲ 120, 130, 70, 80 ರೂಪಾಯಿ ಇರುವಾಗ ಒಂದು ಅಡಿಕೆ ಅವಾಗೆಲ್ಲ 4 ಆಣೆ 25 ಪೈಸದಲ್ಲಿ ಒಂದು ಅಡಿಕೆ ಸಿಗುವಾಗ ನಿಮಗೆ ಮತ್ತೆ ಅದಕ್ಕಿಂತ ಜಾಸ್ತಿ ಇಲ್ಲ.
ಓಕೆ.
10 ರೂಪಾಯಿ ಕೊಟ್ಟರೆ ಅವ್ರಿಗೆ ದೊಡ್ಡ ಲಾಭ ಆವಾಗ.
ಈಗ ಎಷ್ಟಾಗಿದೆ?
ಈಗ ನೀವು 35 ಅಲ್ಲ 40 ರೂಪಾಯಿ ಕೊಟ್ಟರೆ ವರ್ಕೌಟ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಲೇಬರ್ ಕೂಲಿ, ಡ್ಯಾಮೇಜು, ಹಣ್ಣು ಅಡಿಕೆ ರೇಟ್ ಅಂದರೆ ಬೀಜ ಉಪಚಾರ ಮಾಡುವಂಥ ಆ ಅಡಿಕೆಗಳಿಗೂ ರೇಟ್ ಜಾಸ್ತಿ ಇದೆ ಈಗ ಮಾರ್ಕೆಟಲ್ಲಿ. ನಾವೇನು ಮಾಡ್ತೇವೆ ಅಂದರೆ ಬೀಜ ಉಪಚಾರ ಮಾಡಿ ತರುವಾಗ ಅವರು ನಮ್ಮ ಹತ್ರ ಏನು ಮಾಡ್ತಾರೆ ಅಂದರೆ ನಿಮ್ಗೆ ರೇಟ್ ಜಾಸ್ತಿ ಮಾರ್ರೆ ಬೀಜದ ಅಡಿಕೆ ನೀವು ಕೇಳ್ತಾ ಇರೋದು. ನೀವು ಯಾಕಂದರೆ ನೀವು ಹೀಗೆಲ್ಲ ಬೇವೆ ಎಲ್ಲ ಅಡಿಕೆನೂ ನೀವು ಒಟ್ಟು ತಗೊಳ್ಳೋದಿಲ್ಲ. ನೀವು ಸೆಲೆಕ್ಷನ್ ಮಾಡಿ ಹೋದ್ರ ಮೇಲೆ ನಮಗೆ ಮೂರನೇ ಕ್ವಾಲಿಟಿ ಬರುತ್ತೆ. ನಮಗೆ ಫಸ್ಟ್ ಕ್ವಾಲಿಟಿ ನೀವು ತಗೊಂಡು ಹೋಗ್ತೀರಿ, ನಮ್ಗೆ ಎತ್ತಾಕಿ ನೋಡಿ 25 ಅಡಿಕೆಗೆ ಕ್ವಾಲಿಟಿ ಅಡಿಕೆ 1 kg ಬರುತ್ತೆ.
ಓಹೋ ಹೋ ಹಾಂ
ನಾವು ಹೆಕ್ಕಿ ತೆಗೆದ್ರ ಮೇಲೆ ಅವರು 35 ಅಡಿಕೆ ಹಾಕ್ಬೇಕು ಮತ್ತು 1 kg. ಆ 35 ಹಣ್ಣು ಅಡಿಕೆ 35 ಹಾಕಿ ಒಂದು ತೂಕ ಮಾಡಿದಾಗಲೂ ಅವ್ರಿಗೆ ಮಾರ್ಕೆಟಲ್ಲಿ ಸಿಗೋದು ಅದೇ ರೇಟ್.
ಹ್ಞೂ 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 ಕರೆಕ್ಟ್.
ನಾವು ಆವಾಗ 25 ಬರ್ತಿತ್ತು, ನಾವು ತಗೊಂಡು ಬಂದ್ರ ಮೇಲೆ ಅವ್ರಿಗೆ 10 ಶಾರ್ಟ್ ಆಯ್ತು. ಅಲ್ಲಿ ಹೋಯ್ತು ನಿಮ್ಗೆ 10 ಅವ್ರು ಎಕ್ಸ್ಟ್ರಾ ಇಡಬೇಕಾಗ್ತದೆ ತಕಡಿ ಮೇಲೆ, ತೂಕದ ಮೇಲೆ.
ಹಾಂ.
ಆವಾಗ ಅವರಿಗೆ ನಷ್ಟ ಆಗುತ್ತೆ. ಅವಾಗ ಏನು ಮಾಡ್ತಾರೆ ಅವ್ರು, ನಮಗೆ ಒಂದು ರೇಟ್ ಜಾಸ್ತಿ ಹೇಳ್ಬಿಡ್ತಾರೆ. ಆ ಇದ್ರದ್ದು ಅಲ್ಲಿ ನಷ್ಟ ಆಗಿರ್ತದೆ ನಮ್ಗೆ ಹಾಕ್ತಾರೆ. ನಾವು ತೆಗೆದು ಏನು ಮಾಡ್ತೇವೆ, ಕ್ವಾಲಿಟಿ ಮಾಡಿ ರೈತರಿಗೆ ಕೊಡುತ್ತೆ, ಕ್ವಾಲಿಟಿ ಕೊಟ್ಟು ನಾವು ಆ ಇದನ್ನು ನಷ್ಟವನ್ನು ಇಲ್ಲಿ ಬರ್ಸ್ಕೊಳ್ಳೋದು.
ಈಗ ಕೆಲವೊಂದು ನರ್ಸರಿಗಳಲ್ಲಿ ಕಮ್ಮಿ ರೇಟಿಗೆ ಕೊಡ್ತಾರಲ್ಲ, ಒಂದು 8-10 ಜನ ಕೆಲಸಗಾರನ ಹಾಕೊಂತಾರೆ, 20 ರೂಪಾಯಿ ಸಸಿ ಕೊಡ್ತಾರೆ ಅಂಥವ್ರು ನೋಡಿದ್ದೀನಿ.
ಹೌದು, ಕೊಡ್ತಾರೆ. ಹೌದು, ಹಾಂ, ಅದು ನೋಡಿ, ಅದು ಮೇಯ್ನ್.
ಅವರಿಗೂ ನಿಮಗೂ ಏನು ಡಿಫ್ರೆನ್ಸ್ ಹಂಗಾದ್ರೆ? ಹಾಂ ಹಾಂ
ಅದು ಅವರು ಮಾಡುವಂಥ ಪದ್ಧತಿ. ಅವರದ್ದು ಒಂದು ಏನಂದ್ರೆ ನಿಮಗೆ ಯಾರೂ ಕೂಡ ಇಷ್ಟು ನಮ್ಮಷ್ಟೆಲ್ಲ ಕ್ಲೀನಾಗಿ ನಮ್ಮದರಲ್ಲಿ ಒಂದು ಪಾಕೆಟಲ್ಲಿ ಒಂದು ಹುಲ್ಲು ಬರುತ್ತೆ ನೋಡಿ, ಬರೋದಿಲ್ಲ.
ಹಾಂ ಬರುತ್ತೆ.
ಅಂದರೆ ನೆನೆಷ್ಟು ನಾವು ಹುಲ್ಲು ಬರ್ಲಿಕ್ಕೆ ಬಿಡೋದಿಲ್ಲ.
ಹ್ಞೂ
ಈ ಸಾವಯವ ಪದ್ಧತಿಯಲ್ಲಿ ಮಾಡುವಾಗ ಅದಕ್ಕೆ ನಾವು Jeevamrutha ಎಲ್ಲ ಹಾಕಿ ನಿಜವಾಗಿಯೂ ಅದಕ್ಕೆ ಜೀವಾಮೃತವನ್ನು ಹಾಕಿ ಬೆಳೆಸ್ತೇವೆ. ಅವ್ರು ಏನು ಮಾಡ್ತಾರೆ ಅಂದರೆ, ಅವರಂದ್ರೆ ನಾನು ಯಾರು ಇಂಥವ್ರು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಥವಾ ಇನ್ನೊಬ್ರು ಮಾಡ್ತಾರೆ ಅಂತ ಹೇಳೋದಿಲ್ಲ, ಅವರು ಮಾಡ್ಬೋದು.
ಓಕೆ. ಅಲ್ಲ, ನಮ್ದೊಂದು ನಾಲೆಜ್ ಕೊಡೋ ಪರ್ಪಸ್ ಅಷ್ಟೇ.
ಅವ್ರದ್ದು ಕೆಲವ್ರದ್ದೆಲ್ಲ ಅಷ್ಟೇ, ಅವ್ರದ್ದೆಲ್ಲ ಒಂದೀಗ ಸ್ವಂತ ಪ್ಲಾಟ್ ಇರ್ಬೋದು, ಅಡಿಕೆ ಫ್ರೀ ಬಂತವ್ರಿಗೆ ಅವ್ರು ನೋಡಿ, ಅವ್ರಿಗೆ ಸ್ವಂತ ಜನ ಅವ್ರ ಸ್ವಂತ ಪ್ಲಾಟ್ ಇರ್ಬೋದು, ಅಡಿಕೆ ಬೀಜ ಉಪಚಾರ ಹೊರಗಿನ ತರಿಸೋದಿಲ್ಲ, ಅವರದ್ದೇ ಮನೆಯಲ್ಲಿ ಅಡಿಕೆ ಬೆಳೀತಾ ಇರ್ಬೋದು.
ಹಾಂ, ಹೌದು, ಅವ್ರು ಏನೇ ಮಾಡ್ಕೊಳ್ಳಿ, ಹೌದು, ನಮ್ಮ ಜನಗಳಿಗೆ ಗೊತ್ತಾಗಲಿ ಅಷ್ಟೇ. ಹಾಂ, ಓಕೆ,
ಅವ್ರಿಗೆ ಬೇಕಾಗುವಂಥ ತಳಿಗಳು ಪೂರ ಅವ್ರ ಹತ್ರ ದೊಡ್ಡ ಮರಗಳಿರ್ಬೋದು.
ಹೌದು,
ಆವಾಗ ಅವ್ರಿಗೆ ಅದು ವರ್ಕೌಟ್ ಆಗುತ್ತೆ. ನಮಗೇನಾಗುತ್ತೆ, ನಾವು ಹೊರಗಿಂದ ಪರ್ಚೇಸ್ ಮಾಡೋದ್ರಿಂದ ನಮಗೆಲ್ಲ ಲೆಕ್ಕಾಚಾರ ಹಾಕುವಾಗ ಕನಿಷ್ಠ ಒಂದು ಅಡಿಕೆ ಗಿಡವನ್ನು ರೆಡಿ ಮಾಡಬೇಕಾದ್ರೆ ಅಡಿಕೆ, ಅದಕ್ಕೆ ಸಾವಯವ ರೀತಿಯಲ್ಲಿ ಗೊಬ್ಬರಗಳು, ಅದರದ್ದು ಕಳೆ ತೆಗೆಯೋದು, ಅದಕ್ಕೆ ಬೇರೆ ರೀತಿಯಿಂದ ಎಲ್ಲ ರೀತಿಯಿಂದ ಗುಣಮಟ್ಟದಲ್ಲಿ ಮಾಡಿ ಅದಕ್ಕೊಂದು 2 ಫೀಟ್ ಗಿಡ ಅಥವಾ ಒಂದು 5-6 ತಿಂಗಳದರ ಬೆಳವಣಿಗೆ ಮಾಡಿದ್ರೆ ಮಿನಿಮಮ್ ನಿಮಗೆ 28ರಿಂದ 30 ರೂಪಾಯಿ ಖರ್ಚು ಬಂದೇ ಬರುತ್ತೆ,
ಬರುತ್ತೆ. ಇನ್ನೂ ಒಂದು ಮ್ಯಾಟ್ರ್ ಇದೆ, ಅದನ್ನು ಅವ್ರು ಹೇಳಿಲ್ಲ, ನಾನು ಹೇಳ್ತೀನಿ ನಿಮಗೆ. ಈಗ ಇವರು ಏನು ಮಾಡ್ತಿದ್ದಾರೆ ಇಲ್ಲಿ ಯಾವುದೇ ಗೊಬ್ಬರವನ್ನು ಅಥವಾ ರಾಸಾಯನಿಕ ಗೊಬ್ಬರಗಳನ್ನು ಇವರು ಯೂಸ್ ಮಾಡೋದಿಲ್ಲ. ಈಗ ಕೆಲವೊಂದು ನರ್ಸರಿಗಳಲ್ಲಿ ಏನಾಗುತ್ತೆ ಅಂದರೆ, ಈಗ ನಮ್ಗೆ ಯೂರಿಯಾ ಸುಫಾಲ ಎಲ್ಲ ಸಿಗುತ್ತೆ, ಅದನ್ನು ಹಾಕ್ಬಿಟ್ಟು ಇಮ್ಮಿಡಿಯೇಟ್ ಗ್ರೋತ್ ಆಗೋ ಥರ ಮಾಡಿ ಏನೋ ಮಾಡ್ತಾರೆ.
ಸಿಗುತ್ತೆ.
ಅಷ್ಟು ಇಷ್ಟು ನಿಮ್ಮಷ್ಟು ಟೈಮ್ ಬೇಕು ಅಂತಲೂ ಕೂಡ ಅವ್ರಿಗೆ ಇರೋದಿಲ್ಲ. ಈಗ ಈ ರಾಸಾಯನಿಕ, ಈಗ ನಾನು ಏನು ಹೇಳಿದೆ, ಯೂರಿಯಾ ಇರ್ಬೋದು, ಸುಫಾಲ ಇರ್ಬೋದು, ಇದೆಲ್ಲ ಏನು ಸಿಗುತ್ತೆ ನಮಗೆ ಗೌರ್ಮೆಂಟ್ ಗೊಬ್ಬರ ಅಂತ ಏನು ಹೇಳ್ತೀವಿ, ಅದನ್ನು ಹಾಕಿ ಮಾಡೋದಕ್ಕೂ ಇದನ್ನು ಹಾಕಿ ಮಾಡೋಕ್ಕೂ ಏನು ಡಿಫ್ರೆನ್ಸು, ಏನಾಗುತ್ತೆ ಇದರಿಂದ ಅನ್ನೋದನ್ನ ಹೇಳಿ ನೀವೇ.
ಹೌದು, ಹಾಂ ಹಾಂ ನೋಡಿ, ಗೌರ್ಮೆಂಟ್, ಹೌದು ಹೌದು, ಅಲ್ಲ, ಗೌರ್ಮೆಂಟ್ ಗೊಬ್ಬರ ಹಾಕೋದ್ರಿಂದ ನರ್ಸರಿ ಅವ್ರನ್ನ ಬಿಟ್ಟು ಬಿಡುವ, ನರ್ಸರಿ ಅವರು ಬಿಡಿ, ಕೆಲವರು ಉದ್ಯೋಗವಾಗಿ ಮಾಡಿದ್ರೆ, ಕೆಲವರು ನಮ್ಮಂಥವರೆಲ್ಲ ಪ್ರವೃತ್ತಿಯಾಗಿ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ, ಹೌದು
ಮತ್ತು ನರ್ಸರಿಯವರು ಅವರು 4-10 ಜನ ಲೇಬರ್ ಇಟ್ಕೊಂಡಿರ್ತಾರೆ, ಅವರಿಗೆ ಸ್ಯಾಲ್ರಿ ಕೊಡಬೇಕು.
ಹೌದು, ಕರೆಕ್ಟ್,
ಅವರು ಎಂತ ಹೇಳ್ತಾರಲ್ಲ, ಊರು ಉದ್ಧಾರ ಹೆಣ ಸಿಂಗಾರ ಅಂತ ಅದು ಮಾಡ್ಲಿಕ್ಕೆ ಯಾರ ಹತ್ರ ಆಗೋದಿಲ್ಲ. ಉದ್ಯೋಗ ಅದು ಏನು ನಾವು ತಪ್ಪಂತ ಹೇಳಲಿಕ್ಕಾಗಲ್ಲ. ಅವ್ರು ಎಲ್ಲರೂ ಬೀಜವನ್ನು ವ್ಯತ್ಯಾಸ ಮಾಡಿ ಕೊಟ್ಟಿದ್ದಾರೆ ಮಾತ್ರ ನಾವು ಅವ್ರ ಮೇಲೆ ರಿಮಾರ್ಕ್ ಹೇಳ್ಬೋದು, ಬಿಟ್ಟರೆ ರೇಟ್ ಹೇಳೋದ್ರ ಬಗ್ಗೆ ನಮಗೆ ಏನೋ ಬೇಜಾರಿಲ್ಲ. ಯಾಕಂದರೆ ಅದು ಅಷ್ಟು ಇವತ್ತಿನ ಲೇಬರ್ ಕೂಲಿ ಎಷ್ಟಿದೆ ಹೇಳಿ?
ಹೌದು,
5 ವರ್ಷದ ಹಿಂದೆ, 10 ವರ್ಷದ ಹಿಂದೆ ಲೇಬರ್ ಕೂಲಿ ಎಷ್ಟಿದೆ, ಇವತ್ತು ಲೇಬರ್ ಕೂಲಿ, ಆ ಲೇಬರ್ ಕೂಲಿ ಜಾಸ್ತಿ ಅಂತ ಹೇಳಲಿಕ್ಕೂ ಇಲ್ಲ. ಹಿಂದೆ ಅವರು 10 ವರ್ಷದ ಹಿಂದೆ ಅವರು ತಗೊಂಡಂಥ ಲೇಬರ್ ಕೂಲಿ ಆವಾಗ ಎಷ್ಟು ಸಾಮಾನು ಬರ್ತಿತ್ತು, ಇವತ್ತು ಅದ್ರ ಡಬ್ಬಲ್ ಅವರು ಸಂಬಳ ತಗೊಂಡ್ರು ಅವ್ರ ಮನೆ ಹೋಗ್ಬೇಕಾದ್ರೆ ಸಾಮಾನು ಎಷ್ಟು ತಗೊಂಡು ಹೋಗ್ಬೋದು, ಇದೆಲ್ಲ ಗೊತ್ತಿದೆ.
ಹ್ಞೂ, ಹೌದು ಹೌದು,
ಮಾರ್ಕೆಟಲ್ಲಿ ದಿನನಿತ್ಯವೆಲ್ಲ ಬೆಳವಣಿಗೆ ಜಾಸ್ತಿ ಆದಾಗ ಮಾರ್ಕೆಟಲ್ಲಿ ಬೆಳೆಯೋದ್ರ ಜೊತೆಗೂ ಅವರ ಧಾರಣೆಗಳು ಹೆಂಗೆ ಜಾಸ್ತಿ ಆಗುತ್ತೋ ಅವ್ರ ಸಂಬಳ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ,
ಸಂಬಳ ಜಾಸ್ತಿ ಆದಾಗ ಮಾರ್ಕೆಟಲ್ಲಿ ಅವ್ರು ಪರ್ಚೇಸ್ ಮಾಡೋ ಸಾಮಾನು ಕೂಡ ಜಾಸ್ತಿ ಆಗಿರುತ್ತೆ.
ಜಾಸ್ತಿ ಆಯ್ತು.
ಅದು ಸೆಕೆಂಡ್.
ಹೌದು,
ಈ ಎರಡನೇದಾಗಿ ಇಲ್ಲಿ ಮೇನ್ ಪಾಯಿಂಟ್ ಅಂದ್ರೆ ನಾವು ಹಾಕುವ ಗೊಬ್ಬರ ನೋಡಿ, ಹೆಚ್ಚಿನವ್ರು ಏನು ಮಾಡ್ತಾರೆ, ಈ ಕೆಂಪು ಮಣ್ಣನ್ನು ಹಾಕೋದು, ಸುಫಲ ಯೂರಿಯಾ ಹಾಕಿ ಬೆಳೆಸ್ತಾರೆ.
ಗೊಬ್ಬರ. ಹ್ಞೂ, ಹಾಂ ಹಾಂ, ಹೌದು, ಹ್ಞೂ,
ಅವ್ರಿಗೇನೋ ವರ್ಕೌಟ್ ಆಗೋ ರೀತಿ ಸ್ವಲ್ಪ ಮಣ್ಣನ್ನು ಹಾಕೋದು, ಸುಫಲ ಹಾಕೋದು, ಮತ್ತು ಪದೇ ಪದೇ ಸ್ವಲ್ಪ ನೀರು ಬಿಡೋದು, ಸ್ವಲ್ಪ ಕಳೆ ತೆಗೆಯೋದು, ಮತ್ತು ಸ್ವಲ್ಪ ಸುಫಲ ಹಾಕೋದು. ನಮ್ದು ಆ ಪ್ರಶ್ನೆಯೇ ಇಲ್ಲ. ನಮ್ಮದು ನಿಮಗೆ ಬೇವಿನ ಹಿಂಡಿ, ಸುಡುಮಣ್ಣು, ಕೈ ಬೇವಿನ ಹಿಂಡಿ ಹಾಕ್ತೇವೆ, ಮತ್ತು ಗೊಬ್ಬರದ ಕೊಟ್ಟಿಗೆ ನಿಜವಾದ ಒಳ್ಳೆ ಕೊಟ್ಟಿಗೆ ಗೊಬ್ಬರ ಹಾಕ್ತೇವೆ, ಮತ್ತು 15 ದಿವಸಕ್ಕೊಂದ್ಸರಿ Jeevamrutha ಮಾಡಿ ಹಾಕ್ತೇವೆ.
ಹಾಂ, ಹ್ಞೂ ಹ್ಞೂ. ಅಲ್ಲ, ಯಾಕೆ ನೀವು ಆ ಗೊಬ್ಬರ ಹಾಕಬಾರ್ದು ಅಂತ ಹೇಳ್ತೀರಾ? ಈ ಗೌರ್ಮೆಂಟ್ ಗೊಬ್ಬರ ಯಾಕೆ ಹಾಕಬಾರ್ದು ಅಂತೀರಾ?
ಅದು ನೋಡಿ, ಆ ಗೌರ್ಮೆಂಟ್ ಗೊಬ್ಬರ
ಹಾಂ,
ಹಾಕೋದ್ರಿಂದ ನೋಡಿ, ಈಗಾಗಲೇ ಬೇರೆ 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 ನಮ್ಗೆ ರೋಗಗಳೆಲ್ಲ ಬರಲಿಕ್ಕೆ ಗೌರ್ಮೆಂಟ್ ಗೊಬ್ಬರವೇ ಕಾರಣ.
ಹೌದು ಹೌದು,
ಮನೆಯಲ್ಲಿ ಮೊದಲು ನಾವು ಎಲ್ಲರ ಮನೆಯಲ್ಲೂ ಬಸಳೆಯನ್ನು ಮಾಡ್ತಿತ್ತು. ನಾವು ಇಲ್ಲಿ ಕರಾವಳಿ ಭಾಗದಲ್ಲಿ ಬಸಳೆಯನ್ನು ಹೇಳಿ ಒಂದು ಪದಾರ್ಥಕ್ಕೆ ಬೇಕಾಗುವಂಥದ್ದು ಒಂದು ಪಲ್ಯ ಬಸಳೆಗಳಿದೆ, ಹರಿವಿ ಸೊಪ್ಪಿದೆ, ತೊಂಡೆ ಇದೆ, ಬೆಂಡೆ ಇದೆ, ಸೌತೆಕಾಯಿ, ಗುಂಬಳಕಾಯಿ, ಹಾಗಲಕಾಯಿ, ಆಮೇಲೆ ನಿಮ್ಮದು ಎಲ್ಸಂದಿ, ಇದೆಲ್ಲ ನಾವು ಮನೆಯಲ್ಲೇ ಆವಾಗ ನಮ್ಮ ಮನೆಯಲ್ಲಿ ಪ್ರತಿ ರೈತನ ಮನೆಯಲ್ಲಿ ಬೆಳೀತಿದ್ವಿ.
ಹ್ಞೂ, ಹೌದು ಹೌದು, ಸಿಟಿಲೂ ಕೂಡ ಸಿಗುತ್ತದು. ಹಾಂ, ಹ್ಞೂ, ತೊಂಡೆ, ಹಾಂ, ಹರಿವೆ ಸೊಪ್ಪು, ಸೌತೆಕಾಯಿ ಎಲ್ಲ ನಾವೇ ಬೆಳ್ಕೊತಿದ್ವಿ. ಹೌದು
ಇವತ್ತು ರೈತ ಒಂದು ಪ್ಲಾಸ್ಟಿಕ್ ಚೀಲ ಇಟ್ಕೊಂಡು ಹೋಗಿ ಮಾರ್ಕೆಟಲ್ಲಿ ಹೋಗಿ ತಗೊಂಡು ಬರೋ ಸ್ಥಿತಿ ಬಂದಿದೆ. ನೀವು ನೋಡ್ತೀರಿ, ಮೊದಲೆಲ್ಲ ಎಲ್ಲ ಕೆಮಿಕಲ್ಲೇ.
ಹೌದು ಹೌದು, ಎಲ್ಲ ಕೆಮಿಕಲ್ಲು.
ಎಲ್ಲರಿಗೂ ಏನಾಗಿದೆ ಅಂದರೆ ಆ ಕೃಷಿ ಮಾಡೋನಿಗೆ ಕೂಡ ಆ ಕೆಮಿಕಲ್ ಹಾಕಿದ್ರೆ ಇವತ್ತು ಬೆಳೆಯೋದಿಲ್ಲ. ಅವನಿಗೆ ಏನಾಗಿದೆ ಅಂದರೆ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಅವನಿಗೆ ಅಲ್ಲಿ ಬೆಳೆ ಬರೋದು ಮುಖ್ಯ.
ಹೌದು,
ಅವನಿಗೆ ಇಲ್ಲಿ ಇದ್ದರ ಆರೋಗ್ಯ ಬಗ್ಗೆ ಲಕ್ಷ್ಯ ಕೊಡಲಿಕ್ಕೆ ಆಗೋದಿಲ್ಲ, ಅವ ಯಾಕೆ ನಷ್ಟ ಆಗತ್ತಂದರೆ ಬೆಳೀತಾರೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬರಿಗೆ ನೋಡಿ ಈಗ ಆರೋಗ್ಯ ಸರಿಯಿಲ್ಲ.
ಹ್ಞೂ,
ಮೊದಲು ಇಡೀ ಊರಿನಲ್ಲಿ ಒಬ್ಬರೇ ಆರೋಗ್ಯ ಸರಿಯಿಲ್ಲ, ಒಂದು ಊರಿನಲ್ಲಿ ಒಬ್ಬನ ಆರೋಗ್ಯ ಸರಿಯಿಲ್ಲ ಅಂತ ಹೇಳ್ತಿದ್ದಾರೆ. ಈಗ ಪ್ರತಿ ಮನೆಯಲ್ಲೂ ಪೇಷಂಟ್. ಯಾಕಂತ ಹೇಳಿದ್ರೆ ಎಲ್ಲ ಕ್ಯಾನ್ಸರ್ ಅಂತ ಹೇಳಿದ್ರೆ ನೋಡಿ, ಇದೇ ಗೌರ್ಮೆಂಟ್ ಗೊಬ್ಬರದಿಂದ ಜನ ಎಲ್ಲ ಅದಕ್ಕೆ ಅಂದರೆ ಎಲ್ಲ ಬೆಳೆ ಕೃತಕ ಬೆಳೆಗಳೆಲ್ಲ ಈ ನೀವು ಉಪಕೃಷಿಗಳು ಬರುತ್ತೆ ನೋಡಿ, ಸೌತೆ ಬರೋದು, ಹರಿವಿ ಸೊಪ್ಪು ಬರೋದು, ಬಸಳೆ ಸೊಪ್ಪು ಬರೋದು, ತೊಂಡೆ ಬರೋದು, ಬೆಂಡೆ ಬರೋದು, ಬದನೆಕಾಯಿ, ಪ್ರತಿ ಒಂದು ನೀವು ಸುಫಲ ಯೂರಿಯಾ ಹಾಕಿ ಬೆಳೀತಾರೆ.
ಎಲ್ಲ ಹೆಚ್ಚಿನವ್ರಿಗೆ ಕ್ಯಾನ್ಸರೇ ಶುರು ಆಗಿಬಿಟ್ಟಿದೆ. ಹಾಂ, ಹ್ಞೂ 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 ಹ್ಞೂ,
ಅದೆಲ್ಲ ಬೆಳೆದಾಗ ಅದರದ್ದು ಒಂದು 30% ಅವರ ಮನಸ್ಸಿನ ಆರೋಗ್ಯಕ್ಕೆ ಅದು ಹಾನಿಕರ ಅಂತೇಳಿ ಖಂಡಿತ.
ಆಗುತ್ತೆ ಆಗುತ್ತೆ.
ಆದರೆ ಜನ ಅದನ್ನು ಬಿಡುವುದಿಲ್ಲ, ಜನ ಅದಕ್ಕೆ ಅವಲಂಬಿತರಾಗಿಯೇ ಆಯ್ತು.
ಹೌದು,
ಆರೋಗ್ಯ ಹಾಳಾದರೂ ಕೂಡ ಈಗ ನಮಗೆ ಮದ್ಯಪಾನದ ಮೇಲೆ ಆರೋಗ್ಯಕ್ಕೆ ಹಾನಿಕರ ಅಂದರೆ ಬರುತ್ತೆ, ಸ್ಮೋಕಿಂಗ್ ಮಾಡಬೇಡಿ, ಇದರಿಂದ ನಿಮ್ಮ ಆರೋಗ್ಯ ಹಾನಿಕರ.
ಬಹುಶಃ ನೆಕ್ಸ್ಟ್ ಟೊಮೆಟೊ ಪ್ಯಾಕೆಟ್ ಮೇಲೂ ಬರುತ್ತಾ ಅಂತ.
ಅವ 2 ಪಾಕೆಟ್ ಕಿಸೆಗೆ
ನೆಕ್ಸ್ಟ್ ಟೊಮೆಟೊ ಈರುಳ್ಳಿ ಪ್ಯಾಕೆಟ್ ಏನಾದರೂ ಮಾಡಿದ್ರೆ ಅದ್ರ ಮೇಲೂ ಆರೋಗ್ಯಕ್ಕೆ ಹಾನಿಕಾರಕ.
ಹೌದು, ಬರುತ್ತೆ. ಯಾಕಂದ್ರೆ ಇನ್ನು ಬರುವ ದಿನದಲ್ಲಿ ಅದಕ್ಕೆ ಯಾವ ಸರ್ಕಾರವನ್ನು ನಾವು ಟೀಕೆ ಮಾಡಲಿಕ್ಕಾಗ್ತಿಲ್ಲ.
ಓಕೆ ಓಕೆ,
ನಮ್ಮ ಜಾಗೃತಿ ನಾವು ಮಾಡಬೇಕು, ನಮ್ಮ ಕೃಷಿಕರಾದ್ರೆ ನಾವು ಜಾಗೃತಿ ವಹಿಸ್ಬೇಕು.
ಹಾಂ, ಎಸ್ ಎಸ್, ಖಂಡಿತ. ಈಗ ನಿಮ್ಮ ಮನೆಯ ಮುಂಭಾಗಕ್ಕೆ ಬಂದರೆ ಇಲ್ಲಿ ಎರಡು ರೀತಿಯ ಮಣ್ಣನ್ನು ನೀವು ಸ್ಟೋರ್ ಮಾಡಿದ್ದೀರಾ, ಇದು ಏನು ಅಂತ ಹೇಳಿ. ಆಮೇಲೆ ಈ Jeevamrutha ಅನ್ನುವಂಥ ಪದ ನಿನ್ನೆನೂ ಯೂಸ್ ಆಯಿತು, ಇವತ್ತು ಕೂಡ 2-3 ಸಲ ಹೇಳಿದ್ರಿ ನೀವು. ಅದು ಏನು ಅನ್ನೋದನ್ನ ಒಂದು ತೋರಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನೋಡಿ,
ಓಕೆ, ಈ ಮಣ್ಣಿನ ಬಗ್ಗೆ ಹೇಳಿ.
ಇದು ನಾವು ಹೊರಗಿನ ಮಣ್ಣನ್ನು ತರಿಸಿಕೊಂಡಿದ್ದೇವೆ.
ಓಕೆ ಓಕೆ,
ಹೊರಗಿನ ಮಣ್ಣನ್ನು ಟಿಪ್ಪರಲ್ಲಿ 2 ಟಿಪ್ಪರ್ ಮಣ್ಣನ್ನು ನಾವು ಇಲ್ಲಿ ತಂದು ಸಂಗ್ರಹ ಮಾಡ್ಕೊಂಡಿದ್ದೇವೆ.
ಹಾಂ ಹಾಂ, ಓಕೆ, ಹಾಂ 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 ಹಾಂ.
ಇದನ್ನು ಮಾಡಿ ನೀವು ನೋಡಿ ನೋಡಿ ನೋಡಿ, ಇದು ಕೆಂಪು ಮಣ್ಣು.
ಅಲ್ಲ, ಈ ಮಣ್ಣು ಕೆಂಪಿದೆ ಇದು. ಹಾಂ, ಓಕೆ,
ಇದು ಆಲ್ರೆಡಿ ಒಂದು ಗುಡ್ಡದಿಂದ ತೆಗೆದುಕೊಂಡು ನಾವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ ಮಣ್ಣು.
ಮಣ್ಣು. ಹಾಂ,
ಇದರಲ್ಲಿ ನಾವು ಗಾಳಿಸ್ತೇವೆ, ಇದನ್ನು ಫಿಲ್ಟರ್ ಮಾಡ್ತೀವಿ ಈ ಮಣ್ಣನ್ನು. ಈ ಮಣ್ಣನ್ನು ಹೊಯ್ಗೆ ಗಾಳಿಸಿದಾಗೆ ಗಾಳಿಸ್ತೇವೆ.
ಓಕೆ, ಈ ಹೊಯ್ಗೆ ಗಾಳಿಸ್ತಾರಲ್ಲ ಆ ರೀತಿ. ಹಾಂ,
ಇದು ನೀವು 2 ಲೋಡ ಸೇರಿದ್ರೆ ನಿಮಗೆ ಒಂದು ಲೋಡು ಸಿಗೋದಿಲ್ಲ.
ಓಕೆ,
ನಿಮಗೆ ಟೋಟಲ್ ಇದರಲ್ಲಿ ಒಂದು ಇಲ್ಲಿಗ ಒಂದು 200 ಬುಟ್ಟಿ ಮಣ್ಣಿದೆ.
ಮಣ್ಣಿದೆ. ಹಾಂ,
ನಮಗೊಂದು 75 ಬುಟ್ಟಿ ಮಣ್ಣು ಸಿಗ್ತದೆ.
ಇದೀಗ ಗಾಳಿಸಿರೋದಾ?
ಇದು 4 ಟಿಪ್ಪರ್ ಮಣ್ಣು ಗಾಳಿಸಿ ಇಷ್ಟಾಗಿದೆ, ಮತ್ತು ಅದಿಷ್ಟು 4 ಟಿಪ್ಪರ್ ಮಣ್ಣು ಗಾಳಿಸಿ ಇಷ್ಟಾಗಿದೆ.
4 ಟಿಪ್. ಓಕೆ ಓಕೆ, ಇಷ್ಟ ಆಗಿದೆ. ಹಾಂ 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 ಹಾಂ.
ಅಂದರೆ ಕ್ಲೀನ್ ಮಾಡಿ ಈ ಮಣ್ಣನ್ನು ಗಾಳಿಸ್ಬೇಕು.
ಈಗ ಈ ಮಣ್ಣನ್ನು ಗಾಳಿಸ್ತೀರಾ?
ಈ ಮಣ್ಣನ್ನು ಗಾಳಿಸಿ ಮತ್ತು ಪುನಃ ನಾವು ಬೀಜ ಹಾಕುವಾಗ ಇದನ್ನು ರೆಡಿ ಮಾಡಿ ಇದಕ್ಕೆಲ್ಲ ಮಿಕ್ಸ್ ಮಾಡಿದ್ದೇವೆ.
ಓಕೆ. ಅಲ್ಲ, ಇದಕ್ಕೇನಾದರೂ ಮಿಕ್ಸ್ ಮಾಡಿದ್ದೀರಾ? ಕೆಂಪಿದೆಯಲ್ಲ, ಏನೆಲ್ಲ ಮಿಕ್ಸ್ ಆಗುತ್ತೆ ಇದು?
ಇದರಲ್ಲಿ ನೋಡಿ, ನಾವೀಗ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿದ್ದೇವೆ.
ಹ್ಞೂ ಹ್ಞೂ,
ಮತ್ತು ಈ ನಿಮ್ಮದು ಸೆಗಣಿ ಎಂಬ ಬರುತ್ತಲ್ಲ ಈ ಜಾನುವಾರು, ಆ ಹಸಿ ಸೆಗಣಿಯನ್ನು ನೀರು ಮಾಡಿ ಇದರ ಜೊತೆಗೆಲ್ಲ ಸ್ವಲ್ಪ ಸಿಂಪಡಿಸ್ತೇವೆ.
ಹಾಂ ಹಾಂ, ಓಕೆ
ಇದ್ರ ಜೊತೆಗೆ
ಓಕೆ ಓಕೆ ಓಕೆ. ಇದು ಒಂಥರ ಗೊಬ್ಬರ ಇದು. ಈ ಮಣ್ಣಿದೆಯಲ್ಲ.
ಗೊಬ್ಬರ ಈ ರೀತಿ ನೋಡಿ, ಇಲ್ಲಿ ನೋಡಿ, ಇದು ಈಗ ನೋಡ್ಲಿಕ್ಕೆ ಹಿಂಗಿತ್ತಲ್ಲ, ಇದನ್ನು ನೀವು ನೋಡಿ,
ಹಾಂ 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 ಹಾಂ, ಓ ಹೋ ಹೋ, ಹಾಂ,
ಇದನ್ನು ನೀವು ಅಲ್ಲಿ ಮುಟ್ಟಿದರೆ ಇದೀಗ ಮೊನ್ನೆ ಟಿಪ್ಪರೆಲ್ಲ ಇದ್ರ ಮೇಲೆ ಹೋಗಿ ಹಿಂಗಾಗಿದೆ.
ಓಕೆ
ಇಲ್ಲಿ ನೋಡಿ, ಈ ರೀತಿ ಮಣ್ಣು ಪುಡಿ ಆಗ್ತದೆ.
ಓಕೆ. ಇಷ್ಟು ಅದಕ್ಕೋಸ್ಕರ ಆ ಪ್ಯಾಕೆಟ್ ಕೂಡ ಅಷ್ಟು ಸ್ಮೂತಾಗಿ ಬರೋದು.
ಇಲ್ಲಿ ನೋಡಿ, ಹೌದು, ಈ ರೀತಿ ಮಾಡುವಾಗ ಈ ರೀತಿ ಧೂಳು ರೀತಿ ಆಗಿರುತ್ತೆ.
ಓಕೆ ಓಕೆ, ಸೂಪರ್. ಹ್ಞೂ ಹ್ಞೂ ಹ್ಞೂ,
ಇದರಂದರೆ ಇಷ್ಟು ಕ್ರಮವತ್ತಾಗಿ ಮಾಡಿದಾಗ ಮಾತ್ರ ನಮ್ಮ ಗಿಡದ ಗ್ರೋತ್ ಒಳ್ಳೇದು ಬರುತ್ತೆ.
ಹಾಂ, ಹ್ಞೂ ಹ್ಞೂ,
ಮತ್ತು ತಗೊಂಡೋದ ರೈತರಿಗೂ ತುಂಬ ಖುಷಿ ಆಗುತ್ತೆ.
ತುಂಬ ಖುಷಿ ಆಗುತ್ತೆ.
ಯಾಕಂದ್ರೆ ದುಡ್ಡಿನ ಮಹತ್ವ ನೋಡೋದಿಲ್ಲ ಅವರು.
ಓಕೆ ಓಕೆ,
ದುಡ್ಡಿನ ಮಹತ್ವ ಅಂದರೆ ನಾವು ಈ ಬಿಸ್ನೆಸ್ ಆಗಿ ಇಟ್ಕೊಂಡು ದೊಡ್ಡ ಲಾಭಕ್ಕಾಗಿ ಇಟ್ಕೊಂಡಿದ್ದಲ್ಲ ಇದು.
ಅಲ್ಲ,
ನಮ್ಮ ಪಾಕೆಟ್ನಲ್ಲಿ ಏನೋ ಒಂದು 2-3 ರೂಪಾಯಿ ಸಿಗ್ಬೋದು. ಆದರೆ ಸಿಗಲಿಲ್ಲ ಅಂದ್ರೆ ನಮ್ಗೆ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ನೀವು ಯಾವುದೇ ಆದರೂ ಕೂಡ ನಾವು ಹೋಟ್ಲ್ ಹೋಗಿ ಚಹಾ ಕೊಡೋದು ಸುಮ್ಮನೆ ದುಡ್ಡು ಕೊಟ್ಟು ಬರುತ್ತೆ, ನಾವು ತಿಂಡಿ ತಿಂದರೆ ನಾವು ದುಡ್ಡು ಕೊಟ್ಟು ಬರೋದು. ಅದು ಪ್ರತಿಯೊಬ್ಬನಿಗೂ ಉದ್ಯೋಗ, ಅದು ಹೇಳಪ್ಪ ಅಂತ ಮಾಡೋಕ್ಕಿಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಎಸ್,
ಆದರೆ ಅವ್ರಿಗೆ ಅನ್ಯಾಯ ಆಗದ ರೀತಿ ನೋಡ್ಕೊಳ್ಳುವಂಥದ್ದು ನಮ್ಮೊಂದು ಸ್ವಭಾವ.
ಸ್ವಭಾವ
ಇನ್ನೊಬ್ಬರು ನಾವು ಮಾಡ್ತಾರೆ ಅಂತ ಹೇಳೋದಿಲ್ಲ, ಅವ್ರವ್ರದ್ದು ಮೆಂಟಾಲಿಟಿ. ರೈತರು ಸ್ವಲ್ಪ ಜಾಗ್ರತೆ ಆಗ್ಬೋದು ಬಿಟ್ಟರೆ.
ಖಂಡಿತ. ನೀವು Jeevamrutha ಬಗ್ಗೆ ಹೇಳ್ತಾ ಇದ್ರಿ, ಅದನ್ನು ಕೂಡ ನಮ್ಮ ವೀಕ್ಷಕರಿಗೆ ತೋರಿಸೋಣ.
ಹೌದು,
ಅದು ತೋರಿಸಿದ್ರೆ ಅದೇನು ಎತ್ತ ಹೆಂಗೆ ಕಾರ್ಯನಿರ್ವಹಿಸುತ್ತೆ, ಅದನ್ನ ಹಾಕೋದ್ರಿಂದ ಎಷ್ಟು ಒಳ್ಳೇದು ಅನ್ನೋದು ಗೊತ್ತಾಗುತ್ತೆ. ಅದನ್ನೊಮ್ಮೆ ತೋರಿಸೋಣವಾ?
ಖಂಡಿತ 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 ಅಡ್ಡಿಲ್ಲ. ಇದು ನೋಡಿ, ಇದು Jeevamrutha.
ಓಕೆ ಓಕೆ, ಹಾಂ, Okay okay, ಹ್ಞೂ ಹ್ಞೂ,
ಇದು 200 ಲೀಟ್ರ್ ಸ್ಟಾರ್ಟಿಂಗಲ್ಲಿ 200 ಲೀಟ್ರ್ ಖಾಲಿ ಬ್ಯಾರಲ್ ಇಟ್ಕೊಳ್ಳಿ.
ಓಕೆ,
200 ಲೀಟ್ರ್ ಖಾಲಿ ಬ್ಯಾರೆಲಲ್ಲಿ ಒಂದು 10 ಲೀಟ್ರು ಗೋಮೂತ್ರ ಇದ್ರೂ ಅಡ್ಡಿಲ್ಲ, 20 ಲೀಟ್ರ್ ಗೋಮೂತ್ರ ಇದ್ರೂ ಅಡ್ಡಿಲ್ಲ.
ಹಾಂ ಹಾಂ,
ಗೋಮೂತ್ರ ಇದನ್ನು ಇಲ್ಲಿ ಈ ಬ್ಯಾರೆಲ್ ಖಾಲಿ ಬ್ಯಾರೆಲಿಗೆ ಹಾಕಿಬಿಡು ಪ್ರಥಮ ಹಂತದಲ್ಲಿ.
ಓಕೆ, ಹ್ಞೂ ಹ್ಞೂ
ಎರಡನೇದಾಗಿ 2 kg ಬೆಲ್ಲ, ಇದಕ್ಕೆ 2 kg ಬೆಲ್ಲ, 2 kg ಕಡಲೆ ಹಿಟ್ಟು.
ಹ್ಞೂ, 2 kg ಬೆಲ್ಲ. ಹಾಂ, ಹ್ಞೂ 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 ಹ್ಞೂ,
ಯಾವುದೇ ಒಂದು ಧಾನ್ಯದ
ಓಕೆ ಓಕೆ. ಹಾಂ.
2 kg ಕಡಲೆ ಹಿಟ್ಟು. ಮೊಸರಾದರೆ 2.5 ಲೀಟ್ರ್, ಅಂದರೆ 200 ಲೀಟ್ರ್ ಬ್ಯಾರೆಲ್ ಆಗಿರೋದ್ರಿಂದ ಹೇಳೋದು ನಾನು.
ಓಕೆ ಓಕೆ.
2.5 ಲೀಟ್ರ್ ಮೊಸರು, ಮಜ್ಜಿಗೆ ಆದರೆ 5 ಲೀಟ್ರ್, ಹುಳಿ ಮಜ್ಜಿಗೆ 5 ಲೀಟ್ರ್, 1 kg ಆಗುವಷ್ಟು ಅದೇ ಭಾಗದ ಅಂದರೆ ಇಲ್ಲೆಲ್ಲ ತೋಟದ ಕೆಂಪು ಮಣ್ಣನ್ನು ಗಾಳಿಸಿ ಫಿಲ್ಟರ್ ಮಾಡಿ ಇದಕ್ಕೆ ಹಾಕೋದು.
ಹಾಂ ಹಾಂ.
ಟೋಟಲಿ ಆ ದಿವಸ ನಿಮ್ಮ ನೀರೆಲ್ಲ ಹಾಕಿ 21 ಸರಿ ಎಡದಿಂದ ಬಲಕ್ಕೆ 21 ಸರಿ ತಿರ್ಸೋದು.
ಓಕೆ.
ಒಂದು ಇಲ್ಲೊಂದು ಕೋಲ್ ರೆಡಿ ಇತ್ತು ನಮ್ದು. ಇಲ್ಲಿ ನೋಡಿ, ಈ ಬಡಿಗೆ ಉಂಟು.
ಹಾಂ ಹಾಂ. ಓಕೆ ಓಕೆ.
ಇದು ಇದಕ್ಕೆ ಇಲ್ಲಿ ನೋಡಿ, ಇದೀಗ ಇಷ್ಟು ದಪ್ಪ ಇದೆ ಇಲ್ಲಿ ನೋಡ್ಲಿಕ್ಕೆ ನಿಮಗೆ.
ಹಾಂ. ಹೌದು.
ಇದನ್ನು ನಾವು ಏನು ಮಾಡಿದ್ವಿ, ಈಗ ಇದೀಗ ನೀರಾಗತ್ತೆ ನೋಡಿ.
ಹಾಂ.
ಈಗ ಎಷ್ಟು ಟೈಟ್ ಇದೆ ನೋಡಿ, ಈಗ ಎಷ್ಟು ಟೈಟ್ ಇದೆ ನೋಡಿ ಇದು.
ಹೌದು ಹೌದು ಹೌದು. ಹಾಂ, ಟೈಟ್ ಇದೆ. ಹಾಂ.
ಈಗ ನೋಡಿ, ಇದೀಗ ತಣ್ಣೀರು ಕಂಡಾಗುತ್ತೆ, ಫುಲ್ ನೀರಾಗತ್ತೆ ನೋಡಿ
ಓಹೋ ಹೋ ಹೋ. ಹಿಂಗೆ ತಿರ್ಸಿದ್ರೆ ಆಯಿತು.
ಇದು. ಹೌದು, ಇದನ್ನು ಎಡದಿಂದ ಬಲಕ್ಕೆ 21 ಸರಿ ತಿರ್ಸೋದು. ಈಗ ಸ್ಟಾರ್ಟ್ ಆಯ್ತು ನೋಡಿ, ತಣ್ಣೀರಾಗತ್ತೆ ನೋಡಿ.
ಓಹೋ ಹೋ ಹೋ.
ಆವಾಗ ಎಷ್ಟು ಟೈಟ್ ಇತ್ತು ಹೇಳಿ.
ಹೌದು ಹೌದು ಹೌದು. ಹಾಂ.
ಈಗ ನೋಡಿ, ಈ ರೀತಿ ತಿರ್ಸೋದು. ಪ್ರತಿದಿನ ನಿಮ್ಗೆ 10-10 ಲೀಟ್ರ್ ನೀರು ಹಾಕೋದು ಇದರಲ್ಲಿ.
ಇದರಲ್ಲಿ. ಹಾಂ
ಆವಾಗ ಎಷ್ಟು ದಿನ ಹಾಕೋದು ಅಂದರೆ ನಿಮಗೆ 5 ದಿನ ಹಾಕೋದು. ಫಸ್ಟ್ ದಿವಸ 150 ಲೀಟ್ರ್.
ಹಾಂ.
ಈಗ ನೋಡಿ ಎಷ್ಟು ಬೇಗ ತಣ್ಣೀರಾಯ್ತು ನೋಡಿ.
ತಣ್ಣೀರಾಯಿತು ಮಾರ್ರೆ. ಹೌದು.
ಆವಾಗ ಎಷ್ಟು ಟೈಟ್ ಇತ್ತಲ್ಲ, ಈಗ ನೋಡಿ
ಅಬ್ಬಾ. ಹಾಂ, ಫುಲ್ ನೀರಾಯಿತು. ಹಾಂ.
ನೀರಾಯ್ತು, ಈಗ ನೀರಾಯ್ತು.
ಓಕೆ.
ಇದು ನಾವೇನು ಮಾಡಬೇಕು, 5 ದಿನ 10-10 ಲೀಟ್ರ್ ನೀರು ಹಾಕಿ 200 ಲೀಟ್ರ್ ಮಾಡಿ 6ನೇ ದಿನಕ್ಕೆ ನಾವು 400 ಗಿಡ ಇದ್ದರೆ ಇದರಲ್ಲಿ ಡಬಲ್ ಮಾಡ್ಕೊಳ್ಳೋದು, ನೀರು ಹಾಕಿ 200ರಿಂದ 400 ಫಾರ್ವರ್ಡ್ ಮಾಡೋದು.
ಹಾಂ ಹಾಂ ಹಾಂ. ಓಕೆ. ಹಾಂ.
ಬರೀ ನಮ್ಮ ಹತ್ರ ಇರೋದೇ 200 ಗಿಡ ಆದರೆ ಇದು ಪ್ರತಿ ಸಣ್ಣ ಗಿಡಕ್ಕಾರ 1-1 ಲೀಟ್ರ್ ಕೊಡು, ತೆಂಗಿನ ಗಿಡಕ್ಕಾರ 5 ಲೀಟ್ರ್ ಕೊಡು, ತೆಂಗಿನ ಗಿಡಕ್ಕಾರ ಫಲ ಬರುವಂಥ ಅಡಿಕೆ ಮರಕ್ಕಾರ 2 ಲೀಟ್ರ್ ಕೊಡು.
ಹ್ಞೂ ಹ್ಞೂ. ಓಕೆ.
ನಿಮ್ಮ ಅನುಕೂಲ ಹೆಂಗೈತೆ ಹಂಗೆ ಇದಕ್ಕೂ.
ಬುಡಕ್ಕೆ ಹಾಕ್ಕಂತ ಹೋಗೋದು.
ಹೌದು, ಆ ಸುಳಿ ಮತ್ತು ಆ ಗ್ರೋತ್, ಆ ಸಿಂಗಾರ, ಅಡಿಕೆ ಸಿಂಗಾರ ಬರುವಾಗೆಲ್ಲ ಕ್ರಮವತ್ತಾಗಿ ಉದ್ದವಾಗಿ ಚೆಂದಾಗಿ ಬರುತ್ತೆ.
ಹಾಂ ಹಾಂ. ಓಕೆ.
ಅದನ್ನು ನಾವೇನು ಮಾಡ್ತೀವಿ ನೋಡಿ, ಈ ಅಡಿಕೆ ಗಿಡಕ್ಕೂ ಕೂಡ ಈ ಸಣ್ಣ ಗಿಡಗಳಿಗೆಲ್ಲ ಇದೆಲ್ಲ ನಾವು ಆ ಗಿಡಕ್ಕೂ ಕೂಡ ನಾವು 15 ದಿವಸಕ್ಕೊಮ್ಮೆ ಹಾಕ್ತೇವೆ.
ಹಾಂ ಹಾಂ. ಈಗ ನೀವು ಬೆಳೆಯುವಂಥ ಗಿಡಕ್ಕೂ ಕೂಡ ಹಾಕ್ತೀರಾ? ಹಾಂ ಹಾಂ.
ಪ್ರತಿ 15 ದಿವ್ಸಕ್ಕೊಂದ್ಸರಿ ನೋಡಿ.
ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀರಾ?
ಹೌದು, ಇದರಲ್ಲಿ ಏನಿದೆಲ್ಲ ಇದು ಇಂಥ ಇದರಲ್ಲಿ 1 ಲೀಟ್ರ್ ಇದೆ.
ಹಾಂ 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 ಹಾಂ
ಈ 1 ಲೀಟ್ರ್ ಇದು ಇದರಲ್ಲಿ ಹಿಂಗೆ ತಗೊಂಡೆ, ಇದರಲ್ಲಿ 1 ಲೀಟ್ರ್ ತಗೊಳ್ಳೋದು.
ಹಾಂ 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 ಹಾಂ.
ಇದಕ್ಕೆ 2 ಲೀಟ್ರ್ ನೀರು ಮಿಕ್ಸ್ ಮಾಡೋದು, ಅಲ್ಲಿ 3 ಲೀಟ್ರ್ ಆಗತ್ತೆ.
ಓಕೆ.
ಪ್ರತಿ ಗಿಡಕ್ಕೂ ಚೂರು ಸ್ವಲ್ಪ ಸ್ವಲ್ಪ ಹಾಕಿ. ಇದೀಗ ಮಿಕ್ಸಿಂಗ್ ಇನ್ನೂ ಲೇಟ್ ಇದೆ, ಇನ್ನೂ 4-5 ದಿವಸ ಕೆಲಸ ಇದೆ.
ಹಾಂ ಹಾಂ.
ಇದು ಫ್ರೆಶ್ ಮಾಡಿದ್ದೀಗ.
ಓಕೆ ಓಕೆ. ಹಾಂ ಹಾಂ ಹಾಂ.
ಆಮೇಲೆ ಅದನ್ನು ನಾವೇನು ಮಾಡೋದು, 2 ಲೀಟ್ರ್ ನೀರು ಹಾಕಿ 3 ಲೀಟ್ರ್ ಆಗುತ್ತಲ್ಲ, ಅದರಿಂದ ಸ್ವಲ್ಪ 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 ಎಲ್ಲ ಗಿಡಕ್ಕೂ ಹಾಕ್ತಾ ಬರೋದು.
ಓಕೆ ಓಕೆ. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಆವಾಗ ಆ ಗ್ರೋತ್ ಅಂಬುದು ಆವಾಗ ನಿಮಗೆ ಆ ರೇಟ್ ನಾವು ಜಾಸ್ತಿ ಮಾಡಬೇಕು.
ಹೌದು ಹೌದು.
ಸಾವಯವ ಮಾಡಿದರೆ ಮಾತ್ರ ಇದಕ್ಕೆ ರೇಟ್. ನೀವು ಇಲ್ಲ ಬರೀ ಸುಫಲ ಇವರೆಲ್ಲ ಮಾಡ್ತೇವೆ ಅಂದ್ರೆ ನಾವು ಒಂದು 20 ರೂಪಾಯಿ ಒಳಗೆ ಸೇಲ್ ಮಾಡ್ಬೋದು.
ಸರಿ.
ಯಾಕಂದರೆ ಆದರೂ ಒಂದು 7-8 ರೂಪಾಯಿ ಸಿಗ್ಬೋದು, ಒಂದು ಗಿಡದ ಮೇಲೆ ಒಂದು 7-8 ರೂಪಾಯಿ ಸಿಗ್ಬೋದು.
ಓಕೆ ಓಕೆ. ನೋಡಿ, ನೀವಿಲ್ಲಿ ಮಾತಾಡ್ತಿದ್ದೀರಾ, ನಿಮ್ಮ ವೈಫ್ ಅಲ್ಲಿ ನಿಂತಿದ್ದಾರೆ. ಮೇಡಮ್ ಬನ್ನಿ, ಒಂದು ಸೆಕೆಂಡ್ ಬನ್ನಿ. ಯಾಕಂದರೆ ಇವರು ಇಷ್ಟು ಕೆಲಸ ಮಾಡೋದ್ರಲ್ಲಿ ಅವ್ರ ಸಪೋರ್ಟ್ ಸಿಕ್ಕಾಪಟ್ಟೆ ಇರುತ್ತೆ. ಅಲ್ಲಿದ್ದಾರೆ ನೋಡಿ, ಅವರು ಬರಲ್ಲ ಅಂತೆ, ಒಂದ್ಸಲ ತೋರಿಸಿ ಅವ್ರನ್ನ.
ಅಲ್ಲ, ಅವ್ರು ಬರ್ತಾರೆ.
ಓಕೆ, ಬರ್ತಾರಾ?
ನಮ್ಮ ಸಣ್ಣ ಮಗಳು ಬರ್ತಾಳೆ, ನನ್ನ ಸಣ್ಣ ಮಗಳಿದ್ದಾಳೆ, ಅವಳು ಕೂಡ
ಹೌದಾ? ಸಣ್ಣ. ಹಾಂ ಹಾಂ, ಬನ್ನಿ ಅಮ್ಮ ಬನ್ನಿ. ಸೊ <laughs> ಓಕೆ, ಅವರು ಇಷ್ಟೆಲ್ಲ ಇವ್ರು ಏನು ಮಾಡ್ತಿದ್ದಾರೆ ಅದಕ್ಕೆಲ್ಲ ಸಪೋರ್ಟು ಇವರು ಮತ್ತು ಇವ್ರ ಮಕ್ಕಳು.
ಸಪೋರ್ಟ್.
ಇಬ್ಬರು ಚಿಕ್ಕ ಮಕ್ಕಳು ಆದರೂ ಕೂಡ ಸಪೋರ್ಟ್ ಮಾಡ್ತಾರೆ, ತೋಟಕ್ಕೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ.
ಮಕ್ಕಳು ಸಣ್ಣವರು ಮಾಡ್ತಾರೆ.
ಅದೇ ಒಂದು ಫ್ಯಾಮಿಲಿ ಅಂತ ಹೇಳಿದ್ರೆ ಅಲ್ಲಿ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಸಪೋರ್ಟ್ ಮಾಡಿ ಒಂದು ಫ್ಯಾಮಿಲಿ ಇರಬೇಕು. ಅಂದರೆ ಗಂಡ ಮಾಡೋದು ಹೆಂಡತಿಗೆ ಇಷ್ಟ ಇರಬೇಕು ಕೆಲಸ, ಮತ್ತು ಗಂಡ ಏನೋ ಮಾಡ್ತಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡುವ ಸಪೋರ್ಟ್ ಮಾಡೋಣ ಅನ್ನುವಂಥ ಮನೋಭಿಲಾಷೆನೂ ಕೂಡ ಮನೆಯವರಿಗೆ ಇರಬೇಕು.
ಮನೋಭಾವ ಮುಖ್ಯ.
ಎಸ್ ಎಸ್, ಖಂಡಿತವಾಗಿ. ಸೊ ಇವತ್ತಿನ ಎಪಿಸೋಡಲ್ಲಿ ನಿಮಗೆ ಗಿಡ ಹೆಂಗೆ ಬೆಳಿಬೇಕು, ಗಿಡನ ಹೆಂಗೆ ಒಂದು ಗಿಡದ ಸೃಷ್ಟಿಯಿಂದ ಹಿಡಿದು ಅದನ್ನು ಯಾವ ರೀತಿ ಅದಕ್ಕೆ ಏನೆಲ್ಲ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಸಿಕ್ತು. ಅಡಿಕೆ ತೋಟ ಯಾರಾದರೂ ಮಾಡೋರಿದ್ರೆ ಬಹುಶಃ ಅವರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಕಂಪ್ಲೀಟಾಗಿ ನೋಡಬೇಕು, ನಮ್ಮ ಯಾವ ವಿಡಿಯೋ ಇದ್ರೂ ಕಂಪ್ಲೀಟಾಗಿ ನೋಡಬೇಕು, ಅದನ್ನ ಇನ್ನೊಬ್ಬರಿಗೆ ನೀವು ಶೇರ್ ಮಾಡಬೇಕು. ಯಾಕಂದರೆ ಅಡಿಕೆ ತೋಟ ಮಾಡಬೇಕು ಅಂತ ಹೇಳಿ ತುಂಬ ಜನ ಈಗ ಒಂದು ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ.
ಹೌದು, ಇದೆ
ಹೊರಗಿಂದೆಲ್ಲ ಸಿಟಿಯಿಂದೆಲ್ಲ ಜನ ಬಂದು ಇಲ್ಲಿ ಅಡಿಕೆ ತೋಟ ಮಾಡಬೇಕು ಅಂದ್ಕೊಂಡಿದ್ದಾರೆ.
ಮಾಡ್ತೇವೆ.
ಅವರೆಲ್ಲರಿಗೂ ಕೂಡ ದಿನಕರ್ ಶೆಟ್ಟಿ ಮುಂಬಾರ್ ಅವರ ಒಂದು ಮಾರ್ಗದರ್ಶನ ಇರಲಿ ಅನ್ನುವ ಮನೋಭಿಲಾಷೆಯಲ್ಲಿ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮಾಡಿದ್ದು.
ನಮ್ಮ ಇನ್ನೊಂದು ಸರ್ ಒಂದು ವಿಚಾರ, ನಾವು ಇಲ್ಲಿ ಡೈಜಿ ವರ್ಲ್ಡ್ ಅವರು ನಮ್ಮನ್ನು ಎಂಟ್ರಿ ಮಾಡಿದರು.
ಹಾಂ, ಓಕೆ,
ಡೈಜಿ ವರ್ಲ್ಡ್ ಅವರು ಎಂಟ್ರಿ ಮಾಡಿದ್ರ ಮೇಲೆ ಸಾಧಾರಣ ಔಟ್ ಆಫ್ ಕಂಟ್ರಿ ಎಷ್ಟೋ ದೇಶಗಳಿಂದ ಫೋನ್ ಬಂತು.
ಹಾಂ, ನಿಮಗೆ ಹಾಂ,
ಅವರು ಫಸ್ಟ್ ಹಿಂದಿ ಬರತ್ತಕೇನ್ರ, ಆಮೇಲೆ ಸೆಕೆಂಡ್ ತುಳು ಬರತ್ತಕೇನ್ರ. ನಾವು ವಿಚಾರ ಮಾಡ್ತೇವೆ, ಅಯ್ಯೋ ಫಾರಿನ್ ಕಂಟ್ರಿಗಿದ್ದಾರೆ ತುಳು ಮತ್ತು ಹಿಂದಿ ಇದು ಯಾವ ದೇಶ ಇರುವಂತ ನಾವು ಸ್ವಲ್ಪ ನಮ್ಗೆ ಹೌದಾ ಅಲ್ಲ ಅಂತ ಭಾವನೆಗಳು.
ಓಕೆ,
ಆವಾಗ ನೋಡುವಾಗ ಅವರು ಪುತ್ತೂರಿನವರು, ಕಡಬದವರು, ಸುಳ್ಯದವರು, ಮಂಗಳೂರಿನವರು, ಇದೇ ನಮ್ಮ ಆಸುಪಾಸು ಇಲ್ಲಿನವರು, ಮತ್ತು ಮಂಡ್ಯ, ಮೈಸೂರು ಆ ಕಡೆನಾರ ಬಿಡಿ ಎಲ್ಲರೂ ತುಂಬ ನಮ್ಮ ಫೋನ್ ಬರ್ತಾಯಿತ್ತು.
ಹಾಂ ಹಾಂ, ಹೌದು, okay okay, yes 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 yes,
ದೇಶ ವಿದೇಶದಿಂದ ಬಂದಿದೆ. And ನಿಮ್ದು ಎಲ್ಲಿ ಸಾಧಾರಣ ಇದರಲ್ಲಿ ಯಾವುದು ಅರೇಬಿಯ ಕಂಟ್ರಿ ಅವರೆಲ್ಲ ಇದ್ರಲ್ಲ, ಅಲ್ಲಿಂದನೂ ಫೋನ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ, ಓಕೆ,
ನಮಗೆ ಇಂಡೋನೇಷ್ಯಾದಿಂದ ಬಂದಿದೆ, ಸೌತ್ ಆಫ್ರಿಕಾದಿಂದನೂ ಫೋನ್ ಬಂದಿದೆ.
ಹ್ಞೂ ಹ್ಞೂ,
ನಮ್ಗೆ ಕೆಲವು ಈ ಫೋನ್ ನಂಬರ್ ಬಂದರೂ ಕೂಡ ಹೆದರಿಕೆ ಆಗೋದು, ಇದು ಯಾವರಪ್ಪ ಇದು ನಂಬರೆಲ್ಲ ಜಾಸ್ತಿ ಇತ್ತಲ್ಲ ಅಂತ ಹೇಳಿ.
okay
ಅವಾಗ ಅವ್ರೆ, ನಾವು ಮಾರ್ರೆ ಊರಿನವರೇ, ನಿಮ್ದು ಇದೆಲ್ಲ ನೋಡ್ತಾ ನಾವು ಡೈಜಿ ವಾರ್ಡ್ ಮುಖಾಂತರ ನಿಮ್ಮ ಸಂದರ್ಶನ ನೋಡ್ತಾ ಬರೀ ಖುಷಿ ಆಯ್ತು ಮಾರ್ರೆ, ನಾವು ಊರಿಗೆ ಬಂದ್ರೆ ಒಂದ್ಸರಿ ಮೀಟ್ ಆಗ್ಬೋದು.
ಹಾಂ,
ತುಂಬ ಜನ ಬಂದಿದ್ದಾರೆ. ನಿಮ್ಗೆ ಅದನ್ನು ಕೊಡ್ತೇವೆ ಬೇಕಾದ್ರೆ, ಅದು ಬಂದು ದಾಖಲಾಗಿದ್ದ ಬಗ್ಗೆ ಇಲ್ಲಿ ಬಂದು.
okay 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 okay, sure sure, okay okay, sure sure, ಖಂಡಿತ. ಇವತ್ತಿನ ಎಪಿಸೋಡಲ್ಲಿ ಇಷ್ಟು ಸಾಕು. ನಾಳೆ ಅಡಿಕೆ ಸಸಿಯನ್ನು ಹೆಂಗೆ ನೆಡಬೇಕು, ಎಷ್ಟು ಆಳ ಇರಬೇಕು ಮತ್ತು ಅಂತರ ಎಷ್ಟು ಇರಬೇಕು, ಇದೆಲ್ಲದ್ರ ಬಗ್ಗೆ ನಾಳೆ ಎಪಿಸೋಡ್ನಲ್ಲಿ ಡಿಸ್ಕಷನ್ ಮಾಡ್ತೀವಿ. ಅಲ್ಲಿವರೆಗೂ ಸ್ಟೇಡಿಯೂನ್ Heggadde Studio.